ಯಾವುದೇ ಆಶೆ ಆಮಿಷವಾಗಲಿ ಇಂಥವು ಎಲ್ಲ ಮಾಡುವಂಥ ಪರಂಪರೆ ಅಲ್ಲಿದು. ಮತ್ತು ಫಕೀರೇಶ್ವರ ಸ್ವಾಮಿಗಳು ಅಂತಕ್ಕಂಥವ್ರ ಹೆಸರು ಭಾಳ ನಾವು ಕೇಳ್ಪಡ್ತೀವಿ. ಫಕೀರೇಶ್ವರ ಸ್ವಾಮಿಗಳು ಅವ್ರ ಪವಾಡಗಳು ನಾವು ಹೇಳ್ಕೊತ ಕುಂತ್ರೆ ಭಾಳ ಸಾಕಷ್ಟು ಪವಾಡಗಳದಾವೆ ಮೊದಲೆಲ್ಲ ಮಾಡಿದ್ದವರು. ಆ ಫಕೀರೇಶ್ವರ ಸ್ವಾಮಿಗಳು ಅನ್ನೋರು ಸಾಮಾನ್ಯ ಮನುಷ್ಯದ ಗತೆ.
ಇವರ ಫೋಟೋದಾಗಿರೋರು
ಫೋಟೋದಾಗಿರೋಕ್ಕಿಂತ ಪೂರ್ವಿಕದವ್ರು ಮೊದಲೊಬ್ರು ಇದ್ರಂತ ಫಕೀರೇಶ್ವರ ಸ್ವಾಮಿಗಳು. ಇವ್ರು ಎರಡನೇ ಫಕೀರೇಶ್ವರ ಸ್ವಾಮಿಗಳು. ಅವರು ಮೊದಲಿಕ್ಕಿನ ಇದ್ದಂಥ ಫಕೀರೇಶ್ವರ ಸ್ವಾಮಿಗಳು ಅಲ್ಲಿ ಒಂದು ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರಿಗೆ ಮಠಕ್ಕೆ ಸಂಬಂಧಪಟ್ಟಂಥ ಒಂದು ಹೊಲ ಐತಿ. ಆ ಹೊಲದೊಳಗೆ ಒಂದು ಬೇವಿನ ಗಿಡ ಐತಿ, ಗಿಡದ ಬಡ್ಡ್ಯಾಗ ಒಂದು ಗದ್ದಿಗೆ ಐತಿ ಅಲ್ಲಿ. ಆ ಗದ್ದಿಗೆ ಒಳಗಿರ್ತಕ್ಕಂಥದ್ದು ಆ ಮ ಫಕೀರೇಶ್ವರ ಸ್ವಾಮಿಗಳು ಅಂತಕ್ಕಂಥವ್ರು ಅಂತಕ್ಕಂಥದ್ದು ಕೇಳ್ಪಟ್ಟಿವಿ ನಾವು. ಹೆಂಗಪ್ಪ ಅಂದ್ರೆ ಹಿಂಗೆ ಒಂದು ಸ್ನೇಹಿತರು ಸ್ನೇಹಿತರು ಭಕ್ತರು ಎಲ್ಲ ಕುಡ್ಕೊಂಡು ಬೆಳೆಸಿ ತಿನ್ನಕ್ಕೆ ಹೋಗು ನಡ್ರಿ ಅಂತ ಹೊಲಕ್ಕೆ ಹೋದ್ರಂತ ಭಕ್ತರು ಇವರ ಗುರುಗಳು ಕುಡ್ಕೊಂಡು ಹೋದಾಗ. ಮತ್ತು ಬೆಳೆಸಿ ಅಂದ್ರೆ ಜೋಳದ ಬೆಳೆಸಿ, ಈಗಿನ ಮಂದಿಗೆ ಬೆಳೆಸಿ ಅಂದ್ರೆ ಗೊತ್ತಾಗೋದಿಲ್ಲ. ಜೋಳದ ಎಳಿ ತೆನಿ ಇರ್ತಾವೆ ನೋಡ್ರಿ, ಅದನ್ನು ಸುಟ್ಟು ತಿಂತಿದ್ರು ಬೆಳೆಸಿ ಅಂತೇಳಿ. ಹಂಗೆ ಹೋದಾಗ ಏನಾಗ್ತದಂದ್ರೆ ಬರೀ ಬೆಳೆಸಿ ಆದ್ರೆ ಅಷ್ಟು ಚಲೋ ಆಗೋದಿಲ್ಲ ರೀ, ಸ್ವಲ್ಪ ಏನಾರ ಒಂದಿಷ್ಟು ಇದ್ರೊಳಗೆ ಬೆಲ್ಲ ಆದ್ರೆ ಭಾಳ ಚಲೋ ಆಕೈತ್ಲ ಅಂತಂದ್ರೆ ಅಜ್ಜಾರಿಗೆ ಅವರು ಭಕ್ತರು ಹೋದಂಥವ್ರು ಸುಮ್ಮನೆ ಇರೋದಿಲ್ಲ, ಏನಾರ ಒಂದೊಂದು ಮಾಡ್ತಿರ್ತಾರೆ. ಅಂದಾಗ ಬ್ಯಾಡ ಸುಮ್ಮನೆ ಇರ್ರಿ ಒಂದು, ಹೇ ನಮಗೆ ಬೇಕರಿ ಅಂದ್ರಂತ. ಹಂಗ ಅಂದ್ರೆ ಹಂಗಾರೆ ಟಾವೆಲ್ ತಾನಿಂದ ಅಂದ್ರಂತ. ಆ ಟಾವೆಲ್ ಇಸ್ಕೊಂಡ್ರಂತ ಅಲ್ಲಿ ಮಗ್ಲಿದ್ದಂಥ ಒಂದು ಮಣ್ಣಿನ ಹೆಂಟಿ ಕಟ್ ಅಂದ್ರಂತ. ಏನು ಆಕತ್ರಿ ಇದಕ್ಕೆ ಹೆಣ್ಣೆ ಏ ಕಟ್ಟು ನಾ ಹೇಳ್ದಂಗೆ ಕೇಳಂದಾಗ ಕಟ್ಟಿದ್ದು ತೆಗೆದ್ರೆ ಆ ಮಣ್ಣಿನ ಹೆಂಟಿ ಬೆಲ್ಲ ಆಗಿತ್ತು. ಬೆಲ್ಲ ಆದಾಗ ಆತ ಕೂಡ ಕೂಡಿ ತಿನ್ರಲೇ ಅಂದ್ರು. ಕೂತ್ಕೊಂಡು ತಿಂದ್ರಂತ. ತಿಂದು ಮತ್ತೇನಾಯ್ತು, ಮತ್ತು ನೀರಿನ ಸಮಸ್ಯೆ ಅವಾಗಿನ ಕಾಲದೊಳಗೆ ಎರಡು ಮೂರು ನೂರು ವರ್ಷ ಹಿಂದಿನ ಸ್ಟೋರಿಗೆಲ್ಲ ಭಾಳ ನೀರಿನ ಸಮಸ್ಯೆ ಇರ್ತಾರೆ. ನೀರ ತಂದಿಲ್ಲಲ್ರಿ ಅಜಾರ ಎಲ್ಲ ಆಗಿವು ಹೆಂಗೆ ಅಂದಿರ್ತೆ, ಒಂದಿಟ್ಟು ವರ್ತಿ ತೋಡ್ ನೀರು ಬರ್ತಾವ ಇಂಥಲ್ಲಿ ಎಲ್ಲಿ ಬರ್ತಾವ್ರಿ ತೋಡವನ ಹೇಳ್ದಂಗೆ ಕೇಳು ಅಂದಾಗ ತೋಡಿರ್ ನೀರು ಬಂದು ಹೊತ್ತಲ್ಲಿ ಕುಡಿದ್ರತ್ತ. ಕುಡಿದು ಸುಮ್ಮಿರ್ಲಿಲ್ಲ ಅಂತವ್ರು. ಮತ್ತೆ ಅಜಾರ ನೀವು ಹಂಗೆ ಅಕ್ಕಿರಿ ಹಿಂಗೆ ಅಕ್ಕಿರಿ, ಅದನ್ನ ಪವಾಡ ಮಾಡ್ತೀರಿ ಇದನ್ನ ಪವಾಡ ಮಾಡ್ತೀರಿ, ಮತ್ತು ಹೆಂಗೆ ರೀ ಏನು ಪವಾಡ ಅಂದಾಗ ಸುಮ್ಮನೆ ನಡೀರು ಯಾಕೆ ಬೇಕು ನಿಮಗೆಲ್ಲ ಅಂದ್ರಂತವ್ರು. ಹೇ ಹೇ ನೀವು ಮಾಡಾಕಬೇಕು ನಾವು ನೋಡಾಕಬೇಕು ಅಂದ್ರಂತವ್ರು. ಅಂದಾಗ ನೋಡ್ರಿ ಬ್ಯಾಡ್ರ ಬ್ಯಾಡ ಅಂದ್ರೆ ಏಕೆ ಹೇಳಿ ಕೇಳಿಲ್ಲ ಅಂತವ್ರು. ಹಂಗಾರ ಒಂದು ಕೆಲಸ ಮಾಡ್ರಿ, ನಾಲ್ಕು ಹರಳ ಮಂತ್ರಿಸಿ ಕೊಡ್ತೀನಿ ನಿಮಗೆ, ನಾ ನಾಲ್ಕು ಹರಳ ಮಂತ್ರಿಸಿ ಕೊಡ್ತೀನಿ, ಆ ನಾಲ್ಕು ಹರಳ ತೊಗೊಳ್ರಿ, ಒಂದನೇ ಹಳ್ಳ ಒಗಿರಿ ಏನೂ ಆಗೋದಿಲ್ಲ, ಎರಡನೇ ಹಳ್ಳ ಒಗಿರಿ ಸ್ವಲ್ಪ ಹುಲಿಗತಿ ಆವಾಜ್ ಆಕೈತಿ, ಮೂರನೇ ಹಳ್ಳ ಒಗಿರಿ ಹುಲಿ ಹಾಕಿ ನಾನು ಹೊಳ್ಳಿ ನಾಲ್ಕನೇ ಹಳ್ಳ ಒಗಿರಿ ಮನುಷ್ಯ ರೂಪಕ್ಕೆ ಬರ್ತಾನಂತ ಹೇಳಿ ಮಂತ್ರಿಸಿ ಕೊಟ್ಟಿರ್ತಾರಂತವ್ರು ಅಜ್ಜಾರ. ಇವ್ರು ಏನು ಮಾಡ್ತಾರಂತ ಮಳ್ಳ ವಯಸ್ಸಲ್ಲ ಏನು ಇರ್ಬೋದು ಬಿಡ ಅಂತೇಳಿ ಒಂದನೇ ಹಳ್ಳ ಒಗಿತಾರ ಏನೂ ಆಗೋದಿಲ್ಲ ಅಂತ ನಾಲ್ಕು ಜನ ಹೋಗಿರ್ತಾರೆ ಅವರು. ಎರಡನೇ ಹಳ್ಳ ಒಗಿತಾರಂತ ಸ್ವಲ್ಪ ಹುಲಿಗತಿ ಆವಾಜ್ ಬರಕ್ಕೆ ಚಲೋ ಆಕೈತಿ. ಮೂರನೇ ಹಳ್ಳ ಒಗ್ಯಾಣನ ಹುಲಿ ಆಗಿಬಿಡ್ತಾರಂತವ್ರು. ಇವ್ರು ಹುಲಿ ಆಗೋಣ ಎಲ್ಲ ಹಳ್ಳ ಒಕ್ಕೊಟ್ಟು ಓಡಿ ಹೋಗಿಬಿಡ್ತಾರಂತ ಇವ್ರು ಊರ ಕಡೆ. ಓಡಿ ಹೋಗೋಣ ಅವರು ಹುಲಿಯಾಗಿ ಗುಡ್ಡ ಸೇರಿದ್ರು ಅಂತಕ್ಕಂಥದ್ದು ನಾವು ಕೇಳ್ಪಡ್ತೀವಿ. ಗುಡ್ಡ ಸೇರಿದ್ರಂತ ಮಠದೊಳಗೆ ಹೋಗ್ಬೇಕು ಹುಚ್ಚವಾಯಿ ಅಂತಕ್ಕಂಥವ್ರು ಮೊದಲಿಗಿಂತ ಒಬ್ಬರು ಅಜ್ಜಿ ಇದ್ರಂತವ್ರು, ಹುಚ್ಚವಾಯಿ ಅಂತಕ್ಕಂಥವ್ರು ಏನೋ ಆ ಹುಚ್ಚವಾಯಿ ಅಂತ ಅಥವಾ ಪೂರ್ವಿಕವಾಗಿ ಒಬ್ಬರು ಅಜ್ಜಿ ಇದ್ರಂತಕ್ಕಂಥ ಕೇಳಿಪಟ್ಟೆ ನಾನು. ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಪುನಃ ಹಳ್ಳವನ್ನು ಮಂತ್ರಿಸಿ ಒಗದ ಮತ್ತು ಹೊಳ್ಳೆ ಮನುಷ್ಯ ರೂಪಕ್ಕೆ ತಂದ ಶಾಪ ಕೊಟ್ರಂತವ್ರು. ಏನಪ್ಪಾ ಅಂದ್ರೆ ಮನೆ ತುಂಬ ನಿಮಗೆ ಮಕ್ಕಳಿರಲಿ, ಆದ್ರೆ ಊಟಕ್ಕೆ ಮಾತ್ರ ತಿನ್ನಾಕ ನೀವು ಪಿರಿಯಾಗಿರ್ರಿ ಅಂತ. ಈಗಾದರೂ ಬೀಳಗಿ ಒಳಗೆ ಕೆರೆ ದಂಡಿ ಮ್ಯಾಗ ಒಂದಿಷ್ಟು ಮನೆತನಗಳದಾವ, ಬಡೇಗಾರ ಅಂತೇಳಿ ಏನೋ ಬರ್ತಾರ ಅವ್ರು. ಆ ಕೆರೆ ದಂಡಿ ಮ್ಯಾಗ ಒಂದಿಷ್ಟು ಮನೆತನಗಳದಾವ, ಈಗಾದರೂ ಹಂಗದಾರ ಅವ್ರು. ಒಮ್ಮೆ ಯಾವಾಗ ಹೋದಾಗ ಇಲ್ಲಿ ಮಠಕ್ಕೆ ಬಂದು ಹೇಳಿ ಹೋದ್ರು ಸ್ವತಃ ಅವ್ರ ನಮ್ಮ ಮನೆತನ ಆ ಶಾಪ್ ಕೊಟ್ಟಿದ್ದೈತ್ರಿ ಹಿಂಗದ ಅಂತೇಳಿ ಹಂಗೆ ಶಾಪ್ ಕೊಟ್ರಂತವ್ರು ಆ ಅಜ್ಜಿ. ಹಿಂಗೆ ಒಂದು ಸಾಕಷ್ಟು ಪವಾಡಗಳು ಮಾಡ್ಕೊಂತ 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 ಹೋದಂಥವ್ರು. ಮತ್ತು ಇವ್ರು ಹೆಂಗಪ್ಪ ಅಂದ್ರೆ ತಮಗೆ ಏನು ತಿಳಿತೈತಲ್ಲ ಅದನ್ನು ಮಾಡೋರು ಇವ್ರು. ತಮಗೆ ತಿಳಿದದ್ದು ಮಾಡೋರು, ಮಂದಿ ಕೇ ಮಂದಿ ಆಗಲಿ ಮತ್ತೊಬ್ಬರಾಗಲಿ ಇಲ್ಲ. ಹಿಂಗೆ ಒಂದು ಹಠಯೋಗಿಗಳು ಇವರು, ಕೆಣಕಂಗಿಲ್ಲ. ಏನೋ ಕೆಣಕಿದ್ರು ಸಹಿತವಾಗಿ ಅವ್ರ ಬಾಯಿಂದ ಏನು ಬರ್ತಾವಲ್ಲ ಅವು ಸತ್ಯವಾಗ್ತಕ್ಕಂಥದ್ದು ನಾವು ಮೊದಲಿಂದನೂ ಕೇಳ್ಕೊಂತ ಬಂದೀವಿ. ಅಂತಹ ಒಂದು ಪವಾಡ ಪುರುಷರ ಮಠ
ಅದು. ಅಂದ್ರೆ ಅಜ್ಜಾರ ಈಗ ಮತ್ತೆ ಗದ್ದಿನ ಕರೆಯಾಗ ಮಳೆಯಪ್ಪನ ಮಠ ಐತೆ.
ಹಾಂ, ಅದು
ಅದೇನೋ ಒಂದು ಕುದುರೆ ಏನೋ ಹುಲಿ ಬಂದು ಅದೊಂದು ಕತಿ ಐತೆ.
ಅಂದ್ರೆ ಗದ್ದೆ ಗದ್ದನಕೇರಿ ಮಳೆಯಪ್ಪ ಸ್ವಾಮಿಗಳಂದ್ರೆ ಅವರು ನಮ್ಮ ಪರಂಪರೆ ಟೈಪ್ ಬರ್ತದ ಅದು. ಈ ಸಿದ್ಧಾಟಗಿ ಇದ್ರೊಳಗೆ ಎರಡು ಪ್ರಕಾರ ಬರ್ತಾವ. ಒಂದು ಮಳೆ ಆರಾಧಕರಂತ ಒಬ್ರು ಬರ್ತಾರ, ಬೆಂಕಿ ಆರಾಧಕರಂತ ಬರ್ತಾರ. ಬೆಂಕಿ ಪರಂಪರೆ ಮಠ, ಮಳೆ ಪರಂಪರೆ ಮಠ ಅಂತ ಎರಡು ಮಠಗಳು ಬರ್ತಾವ. ಬೆಂಕಿ ಪರಂಪರೆ ಮಠ ಅಂದ್ರೆ ನಾವು ಬಬಲಾದಿಯನ್ನು ನೋಡ್ತೀವಿ, ಬಬಲಾದಿಯನ್ನು ನೋಡ್ತೀವಿ. ಬೆಂಕಿ ಪರಂಪರೆ ಅಂದ್ರೆ ಏನು? ಆಕಾಶದೊಳಗೆ ಸಿಡಿಲನ್ನು ತರಿಸುವಂಥ ಶಕ್ತಿ ಅವ್ರಿಗೆ ಇರ್ತದಂತ. ಸಿಡಲು ಸಿಡಲು ತರಿಸುವಂಥ ಶಕ್ತಿ, ಸಿಡಿಲಿನ ಮುಖಾಂತರ ಮಳೆ ತರಿಸುವಂಥ ಶಕ್ತಿ ಬೆಂಕಿ ಆರಾಧಕರಿಗೆ ಇರ್ತದಂತ. ಮಳೆ ಆದಾಗ ಆರಾಧಕರಿಗೆ ಏನಪ್ಪ ಅಂದ್ರೆ ಆ ಗುಡುಗು ಸಿಡಿಲನ್ನು ಕರಗಿಸಿ ಈ ಭೂಮಿಗೆ ಮಳೆಯನ್ನು ತರಿಸುವಂಥ ಶಕ್ತಿ ಮಳೆ ಆದಾಗ ಇರ್ತದಂತ. ಹಿಂಗೆ ಮಳೆ ಆರಾಧನಾ ಪರಂಪರೆ ಮಠ ಅದು ಗದ್ನಿಕೇರಿ ಮಠ. ಆ ಒಂದು ಯಾರೋ ಒಬ್ಬರು ಪೂಜ್ಯರು, ಅವ್ರ ಹೆಸರು ಗೊತ್ತಿಲ್ಲ ನನಗೂ, ಆ ಪೂಜ್ಯರು ಏನೋ ಹುಲಿಯೇರಿ ಬರಾಕತ್ತಿದ್ರಂತ ಈ ಕಡೆ ಈ ಭಾಗದಾಗ. ಈ ನಮ್ಮ ಬೀಳಗಿ ಭಾಗಕ್ಕೆ ಹುಲಿಯೇರಿ ಬರಾಕತ್ತಿದ್ರಂತೆ. ಹುಲಿಯೇರಿ ಬರಾಗ ಇಲ್ಲಿ ಎಲ್ಲ ಜನ ಏ ಅಜ್ಜಾರ ಹುಲಿಯೇರಿ ಬರಾಕತ್ತಾರ, ಹುಲಿಯೇರಿ ಬರಾಕತ್ತಾರ, ಹುಲಿಯೇರಿ ಬರಾಕತ್ತಾರ ಅಂತ ಹಿಂಗೆ ಅನ್ನಕತ್ತರಂತ. ಅಂದಾಗ ಇವರು ಫಕೀರೇಶ್ವರ ಮಹಾಸ್ವಾಮಿಗಳು ಮನೆ ಮಠದೊಳಗೆ ಕೂತಿದ್ರಂತ. ಕೂತಾಗ ಅಲ್ಲಿ ಏನೋ ಒಂದು ಕಾಳಿ ಕಾಣ್ತದಲ್ಲ, ಅದನ್ನು ಮಠದ ಒಂದು ಸಿಂಬಾಲ್. ಅದು ಸಿಂಬಾಲ್ ಅಂದ್ರೆ ಅದು ಏನೋ ಒಂದು ಕಾರ್ಯಗಳು ಮಾಡಬೇಕಾದ್ರೆ ಅದು ಬೇಕಾ, ಅದರ ಅದರ ಒಂದು ನಾದ ಇದ್ದಾಗ ನಮ್ಮ ಮುಂದೆ, ಅದು ಉದಿದಾಗ ನಮ್ಮ ಮುಂದೆ. ಅದನ್ನು ಕಾಳಿ ಇದ್ದಾಗ ಬಂದು ಅಂದ್ರಂತ, ಇಲ್ಲ ಹಿಂಗೆ ಹಿಂಗೆ ಬರಾಕತ್ತಾರ ಜನ ಎಲ್ಲ ಒಡ ಒಡೆದು ಓಡಿ ಓಡಿ ಹೊಂಟತ್ರಿ, ಮತ್ತು ಇಲ್ಲೇ ಕೂತಿರಲ್ರ ಅಂದ್ ಹೋಗ್ಲಿ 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 ಅಂದ್ರೆ ಅಂದ ಏನು ಮಾಡಿದ್ರಪ್ಪ ಅಂದ್ರೆ ಅವ ಕಾಳಿ ಶಿಂಗ್ಯಾಗ ಹೇಳಿದ್ರಂತ, ಏ ಕಾಳಿ ಹಾಕ್ಲೆ, ಅಲ್ಲಿ ಒಂದು ಬಿದ್ದ ಗೋಡೆ ಕಾಣ್ತತ್ತಲ್ಲ ಆ ಗೋಡೆಗೆ ತಡಿ ಹಾಕಂದ. ಕುದುರೆ ಇರ್ತದ ಮಠದೊಳಗೆ, ಕುದುರೆ ತಡಿ ಇರ್ತಾವಲ್ಲ ಅವು, ಕುದುರೆ ಕೂಡು ಮ್ಯಾಗ ತಡಿ ಅಂತ ಇರ್ತಾವ, ಗ್ವಾ ಬಿದ್ದ ಗೋಡೆಗೆ ತಡಿ ಹಾಕ್ಲೆ ಅಂದ್ರಂತೆ. ಅವ ಹ್ಯಾಂಗ್ರಿ ಅಜ್ಜಾರ ಅಂದ, ಏ ನಾ ಹೇಳ್ದಟ್ಟು ಕೇಳಲೇ ನೀ ಅಂದ. ತಡಿ ಹಾಕಿದ್ರ ಇಲ್ಲಿ ಎಷ್ಟು ಜನ ಬಿಳಗಿಯಿಂದ ಹೋಗಿದ್ರಲ್ಲ, ಬಿಳಗಿಯಿಂದ ಸುತ್ತಮುತ್ತ ಭಾಗದಿಂದ ಅವ್ರ ಅಜ್ಜಾರ ನೋಡಕ್ಕೆ ಹೋಗಿದ್ರಲ್ಲ, ಅವ್ರು ಎಲ್ಲರಿಗೂ ಎದುರಿಗೆ ಈ ಬಿದ್ದ ಗೋಡೆ ಮ್ಯಾಗಿ ಫಕೀರೇ ಸ್ವಾಮಿಗಳು ನಡ್ಸ್ಕೊಂಡು ಹೋಗಿರುವಂಥದ್ದು ಅವ್ರ ಕಣ್ಣಿಗೆ ಬೀಳ್ತದಂತ. ಅಲ್ಲಿ ಹೋಗೋಣ ಇವ್ರು ಕಾಣ್ತಾರಂತ. ಅಲ್ಲಿ ಹೋಗಿ ನಿಂತಂದ್ರಂತವ್ರು, ಜೀವ ಇದ್ದದ್ದು ನಡ್ಸ್ಕೊಂಡು ಬಂದಾರ ಅವರು, ನಾ ಜೀವ ಇಲ್ಲಾರ್ದು ನಡ್ಸೀನಿ ಹೆಂಗೆ ಅಂತಂತ. ಅವ್ರು ಜೀವ ಇದ್ದದ್ದು ನಡ್ಸ್ಕೊಂಡು ಬಂದಾರ, ನಾ ಜೀವ ಇಲ್ಲಾರ್ದಂತ ತೊಗೊಂಬಂದಿನಿ ಹೆಂಗೆ ಅಣ್ಣ ಎಲ್ಲರೂ ಕೈ ಮುಗಿದ್ರಂತ. ದೊಡ್ಡವದಿಪ್ಪ ನೀ ನಮ್ಗಿಂತ ದೊಡ್ಡವದಿ ಅಂತ ಕೈ ಮುಗಿದ್ರಂತ. ಅವ್ರ ಅಜ್ಜಾರನು ಅವರು ಶರಣ ಆದ್ರಂತ. ಮುಂದೇನೋ ನಾವು ಊರೊಳಗೆ ಬರಂಗಿಲ್ಲ, ನನಗಿಂತ ದೊಡ್ಡವ್ರ ಅದ್ರಿ ಅಂತ ಹೇಳಿ ಊರ ಮ್ಯಾಗ ಒಂದು ಏನೋ ಒಂದು ಕಟ್ಟಿ ಮಳೆಪ್ಪ ಏನು ಕಟ್ಟಿ ಅಂತೇಳಿ ಮಾಡ್ಯಾರ ಅಂತ ಸುದ್ದಿ ಅದು. ಮ್ಯಾಗ ಅವ್ರ ಅಜ್ಜಾರ ಅಲ್ಲೇ ಆಯ್ಕೆ ಆದರು, ಇಲ್ಲಿ ಊರೊಳಗೆ ಭಾಳ ಪ್ರವೇಶ ಮಾಡಲಿಲ್ಲ ಅವರು ಅಂತೇಳಿ. ಹಿಂಗೆ ಅಂದ್ರೆ ಅವಶ್ಯ ಬಿದ್ದಾಗಟ್ಟ ಶಕ್ತಿ ತೋರ್ಸವ್ರು ಇವರು, ತೋರ್ಸ್ಕೊಂತ ಅಡ್ಡಾಡೋರಲ್ಲ. ಹಂಗೆ ಸಣ್ಣ ಸಮಯ ಸಂದರ್ಭ ಬತ್ತಂದ್ರೆ ತಾವು ಏನು ಅನ್ನೋದನ್ನು ಸಮಾಜಕ್ಕೆ ತೋರ್ಸೋರು. ಮತ್ತು ತಮಗೆ ಎಲ್ಲಿ ತೀತೈತೆ ಅಲ್ಲಿ ಹೋಗೋದು. ಈ ಅಡಮ್ ಈ ಮಠದ ಪರಂಪರೆ ಹೆಂಗಪ್ಪ ಅಂದ್ರೆ ಶ್ರೀಮಂತರ ಮನೆಗಷ್ಟೇ ಹೋಗ್ಬೇಕು, ಕರೆದವ್ರ ಮನೆಗಷ್ಟೇ ಹೋಗ್ಬೇಕು ಇಲ್ಲ. ತಮಗೆ ಯಾರ ಮನೆಗೆ ಹೋಗ್ಬೇಕು ಅನಿಸುತ್ತೆ ಅವ್ರ ಮನೆಗೆ ಹೋಗೋದು, ತಮಗೆ ಏನು ಮಾಡ್ಬೇಕು ಅನಿಸುತ್ತೆ ಅದನ್ನು ಮಾಡೋದು. ಆ್ಯಕ್ಚುಲಿ ಇಲ್ಲೇ ನಮ್ಮ ಓಣಿ ಒಳಗನ ಒಂದಿಷ್ಟು ಕುರಿಗಾರ ಕುಟುಂಬಗಳದಾವೆಲ್ಲ ಹಿಂದ್ಕಲ್ಲು, ಅಲ್ಲೆಲ್ಲ ಅವ್ರು ಹೋಗೋರಂತ. ಹೋಗಿ ತಮಗೆ ಹಸು ಆತಿಲ್ಲ ಊಟಕ್ಕೆ ಹಾಕಿ ಕೊಡೋಣ ಅವ್ರಂತ, ಹಸು ಅಂತಿಲ್ಲ ಊಟಕ್ಕೆ ಹಾಕಿ ಕೊಡು. ಯಾರು ಹೊಟ್ಟೆ ತುಂಬ ಊಟ ಹಾಕಿ ಕೊಟ್ಟ ಅವ್ರನ್ನ ಸತ್ಕರಿಸಿ ಕಳಿಸ್ತಾರೋ ದೊಡ್ಡ ಮನೆತನಗಳಾಗಿಬಿಟ್ಟವು. ಒಬ್ಬ ಏನು ಮಾಡಿಬಿಟ್ಟಪ್ಪ ಅಂದ್ರೆ ತಿಳುವಳಿಕೆ ಇರೋದಿಲ್ಲಲ್ಲ, ಹೇ ನನಗೊಂದಿಷ್ಟು ಕುಡಿ ಕುಡಿಯಾಕ ಒಂದಿಷ್ಟು ಹಾಲು ಕೊಡು ಅಂದಂತ್ರ. ಅಂದಾಗ ಹೇ ಎಲ್ಲಿ ಕೊಡೋನು, ನಮಗೆ ಮರಿಗೆ ಹಾಲಿಲ್ಲ, ನಿನಗೆಲ್ಲಿ ಕೊಡೋನು ಅಂದ್ರಂತ ಅವ. ನಾನು ನನ್ನ ನೋಡಿ ವಿಚಾರ ಮಾಡಂದ್ರಂತ. ಇಲ್ಲಪ್ಪ ನನಗೆ ಹಾಲ ಇಲ್ಲ, ಎಲ್ಲಿ ಮಾಡಂದ ಎರಡು ನೂರೇನು ಐದು ನೂರು ಕುರಿ ಇದ್ದು ಅಂತ ಅವನು. ಐದು ನೂರು ಕುರಿ ಇದ್ದು ಅಂತ, ಅದ್ರಾಗ ಒಂದು ಸುಮಾರು ಒಂದು ನೂರು ಕುರಿ ಹಿಂಡ್ತಿದ್ದು ಅಂತವು. ಹಾಲು ಇಲ್ಲ ಅಂದ್ಬಿಟ್ಟಂತವ. ಅಣ್ಣ ನನ್ನ ಹಂಗ ಅಂದ್ರೆ ಚಲೋ ಆತು ಹಂಗಾರ, ಚಲೋ ಆತು ಚಲೋ ಆತು, ಇಲ್ಲಂದಿಲ್ಲ ಹಂಗ ಆಗಲಿ ಅಂದಂದು ಸುಮ್ಮ ಬಂದ್ಬಿಟ್ರಂತ ಅವ್ರ ಮಠಕ್ಕೆ. ಮಠಕ್ಕೆ ಬಂದು ಕೂಡುವಾಗ ಮತ್ತು ಸಂಜೆ ಮುಂದೆ ಮರಿ ಬರ್ತಾವಲ್ಲ, ಮರಿ ಕುರಿ ಬರ್ತಾವ, ಕೆಲ ಹಾಲು ಉಣಿಸ್ಬೇಕಲ್ಲ. ಹಾಲು ಉಣಿಸಿದ್ರೆ ಒಂದು ಕುರಿ ಒಳಗೆ ಒಂದು ಒಂದು ಎಲ್ಲ ಕುರಿ ನೋಡಿದ್ರೆ ಒಂದು ಕುರಿ ಒಳಗೆ ಹಾಲ ಇಲ್ಲ ಅಂತ, ಯಾವ ಕುರಿ ಒಳಗೂ ಎಲ್ಲವೂ ಹಾಲು ಹಿಂಡ ಹಾಲು ರಕ್ತ ಹಿಂಡಕ್ಕೆ ಚಾಲೂ ಮಾಡಿಬಿಟ್ಟು ಅಂತ ಗಾಬಾಯ್ಬಿಟ್ಟಂತ. ಹಿಂಗ್ಯಾಕಾತ್ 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 ಎಲ್ಲ ಕುರಿನೂ ರಕ್ತ ಹಿಂಡಾಕತ್ತಾವಲ್ಲ ಹಾಲು ಇಲ್ಲಾರ್ದ, ಇದೇನು ಇದೇನು ಅಂದಾಗಿಲ್ಲ, ಹಿಂಗೆ ಹಿಂಗೆ ಬಂದಿದ್ರು ಇಲ್ಲ ಅಂದಾರ ಅಂತ ಅಜ್ಜಾರು ಬಂದಾಗ ಹಾಲು ಕೇಳಿದ್ರು ಇಲ್ಲ ಅಂದಾನ. ನಮ್ಮ ಅವ್ರ ಹಿರಿ ಮನುಷ್ಯರು ಇರ್ತಾರಲ್ಲ ಮನೆಯೊಳಗೆ, ಅವ್ರ ಮಗ ಹೇಳಿದ್ದಂತವ. ಅಂದಾಗ ಯಪ್ಪ ದೊಡ್ಡ ತಪ್ಪು ಮಾಡಿ ಓ ಮಾರಾಯ, ಯಾಕಿಲ್ಲ ಅಂದ್ ದೇವರಿಗೆ ಅಂತೇಳಿ ಎಲ್ಲರೂ ಮಠಕ್ಕೆ ಬಂದ್ರಂತ. ಮನೆ ತಂದು ಬಂದು ನಾನು ತಪ್ಪಾಗೈತಪ್ಪ ಗೊತ್ತಾಗಿಲ್ಲ, ಕೈ ಮುಗುತ್ತಾನ ಕಾಲು ಬೀಳ್ತಾನ, ಹಂಗೆ ಮಾಡಕ್ಕೆ ಹೋಗ್ಬೇಡ ಹಂಗೆ ಮಾಡಕ್ಕೆ ಹೋಗ್ಬೇಡ ಅಂತ ಅಂದಾಗ, ಏ ತಪ್ಪಾದ್ರೆ ಹಂಗೆ ಹಂಗೆ ಅದ ಇಲ್ಲ ಅಂದಿ ಇಲ್ಲ ಮುಗಿದು ಹೋತು, ಇನ್ನೊಂದು ವರ್ಷಕ್ಕೆ ನೀವು ಒಟ್ಟು ಕುರಿ ಮಾರ್ತಿ, ಆ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಮಾಡಿ ನೀನು, ಆ ಉದ್ಯೋಗ ನಿಂದ ಇಲ್ಲೇ ಮುಗೀತು ಅಂತ ಹೇಳ್ಬಿಟ್ರಂತ. ಮುಗೀತಿ, ನಿಮ್ಮನ್ನ ನೋಡಿ ಏನೋ ಆಗೋದಿಲ್ಲ, ಅಲ್ಲಿ ಮರಿ ಕುರಿಗಳದಲ್ಲ ಅವತ್ರ ನೋಡಿ ಹಾಲು ಬರ್ತಾವ ಅದಕ್ಕೆ ಕುಡಿಯುವಂಥವು, ಆದ್ರೆ ನಿನ್ನ ಉದ್ಯೋಗ ನಿಲ್ತದ ಅಂದಾಗ ಮುಂದೆ ಒಂದು ಎರಡು ಮೂರು ತಿಂಗಳದಾಗ ಅವ್ರ ಮನೆತನನ ಕುರಿ ಗಿರಿ ಎಲ್ಲ ಮಾರ್ಕೊಂಡು ಕಳುವು ಮಾಡಿಕೊಂಡು ಏನೇನೋ ಆಗಿ ಎಲ್ಲ ಸರ್ವನಾಶ ಆಗಿ ಹೋಗ್ಬಿಡುತ್ತಂತ. ಹಿಂಗೊಂದು ತಾವು ಏನಂತಾರ ಅದು ಸತ್ಯವಾಗಿರುವಂಥದ್ದು ಪರಂಪರೆ ಬೆಳ್ಕೊಂತ ಬಂದತ್ತು ಮೊದಲಿಂದ. ಮತ್ತು ಭಿಕ್ಷಾಟನೆಗೆ ಹೋಗ್ತಾರೆ. ಈ ಮಳೆ ಕೇಳೋ ಪರಂಪರೆ ಅಂತ ನೋಡ್ತೀವಿ ನಾವೆಲ್ಲ, ವರ್ಷಕ್ಕೊಮ್ಮೆ ಮಳೆ ಹೇಳ್ತಾರೆ. ಅಂದ್ರೆ ಏನು, ರೈತರು ಬಿತ್ತೋಕ್ಕಿಂತ ಪೂರ್ವಿಕವಾಗಿ ಏನಂತ ತಮ್ಮ ಜೋಳ ಬಿತ್ತಿರ್ತಾರಲ್ಲ, ಆ ಬಿತ್ತೋಕ್ಕಿಂತ ಪೂರ್ವಿಕವಾಗಿ ಮಳೆಗಳಿರ್ತಾವೆ. ಈಗ ಸ್ವಾತಿ ಮಳೆ, ಚಿತ್ತಿ ಮಳೆ, ಹಿಂಗೆ ಗುಬ್ಬಿ ಮಳೆ, ಹಿಂಗೆ ಮಳೆಗಳಿರ್ತಾವಲ್ಲ, ಆ ಮಳೆ ಹೆಸರನ್ನು ಒಂದು ಮಡಿಕೆಗೆ ಇಡ್ತಾರಂತೆ. ಮಡಿಕೆಗೆ ಇಟ್ಟು ಅದು ಆ ಗದ್ಗಿ ಮುಂದೆ ಇಟ್ಟು ಅವಕ್ಕೆ ತುಂಬಿಡೋದನ್ನು ತುಂಬಿಟ್ಟು ಅಜ್ಜಾರನ್ನ ಗದ್ಗಿ ಮ್ಯಾಗ ಕೂಡಿಸಿ ಅವರು ಕಾಲು ಸೊನ್ನೆಯಿಂದ ಯಾವ ಗಡಿಗೆಯನ್ನು ಉಳಿಸ್ತಾರಲ್ಲ, ಹಿಂಗೆ ಉಳಿಸಿದಾಗ ಆ ಗಡಿಗೆ ಒಳಗಿನ ನೀರು ಎಷ್ಟು ಪ್ರಮಾಣದಾಗ ಹೊರಗೆ ಚೆಲ್ತೈತಲ್ಲ ಅಷ್ಟು ಪ್ರಮಾಣದಾಗ ಮಳೆ ಆಕೈತಿ ಅಂತಕ್ಕಂಥದ್ದು ಯಾವಾಗಿನ ಕಾಲದಿಂದ ಪರಂಪರೆ ಬಂದೈತಿ. ಅದು ಪೂರ್ವಿಕ ಕಾಲದಿಂದ ಬಂದೈತಿ, ಈಗ ಈಗ ಅದನ್ನು ನಡ್ಕೊಂಡು ಬರ್ತೈತೆ ಅದು. ಮತ್ತು ಆ ಮಳೆ ಕೇಳೋ ಪರಂಪರೆ ಆದ್ಮ್ಯಾಗ ಮೊದಲಿನ ಹಿರಿಯರು, ಹಿಂದ್ಕಲ್ ಹಿರಿಯರು, ಈಗಿಂದಲ್ಲ, ನಾ ಎರಡು ಮೂರು ನೂರು ವರ್ಷ ಹಿಂದಿನ ಕತೆ ಹೇಳ್ತೇನೆ ನಾ. ಹಿಂದ್ಕಲ್ ಹಿರಿಯರು ಯಾರ ಒಂದು ಚೀಲ ಜೋಳ ಬೆಳಿತೀರಿ ಒಂದು ಶೇರ್ ಮಠಕ್ಕೆ ಕೊಡ್ಬೇಕಂತ ಮಾತು ಮಾಡಿರ್ತಾರಂತ. ಈಗಾದ್ರೂ ಹೋಗಿರ್ತಾರೆ ನೋಡ್ರಿ ಅವರು ಸಹ ನಮ್ಮ ಮಠದ ಅಜ್ಜಾರು ಹೋದಾಗ, ಈಗಾದ್ರೂ ಭಕ್ತರ ಮನೆಗೆ ಹೋದಾಗ ಅವರು ಎಷ್ಟು ಬೆಳೆದಿರ್ತಾರಲ್ಲ ಅಷ್ಟು ಪ್ರಮಾಣ ಮಠಕ್ಕೆ ಕೊಟ್ಟು ಕಳಿಸ್ತಾರೆ. ಅದೊಂದು ಪರಂಪರೆ ಬಂದೈತೆ ಅದು. ಮತ್ತು ಹಿಂಗೆ ಹೋದಾಗ ನಾವು ಭಕ್ತರ ಮನೆಗೆಲ್ಲ ಹೋದಾಗ ಹೇಳ್ತಿರ್ತಾರ, ಅದು ಹಿಂದ್ಕಲ್ ಅಜ್ಜಾರು ಹಿಂಗೆ ಹಿಂಗೆ ಆಗ್ಯಾವ್ರಿ ಅಂತೇಳಿ. ಒಬ್ಬ ಏನು ಮಾಡಿದ್ದಪ್ಪ ಅಂದ್ರೆ ಪುಣ್ಯಾತ್ಮ ನೂರು ಚೀಲ ಜೋಳ ಬೆಳೆದಿದ್ದಂತ. ನೂರು ಚೀಲ ಜೋಳ ಬೆಳೆದಾಗ ಅಜ್ಜಾರ ಭಿಕ್ಷಕ್ಕೆ ಹೋದಾಗ ಜೋಳ ಇಲ್ಲ ಅಂತ ಹೇಳ್ಬಿಟ್ಟಂತ. ಜೋಳ ಇಲ್ಲ ಅಂತ ಹೇಳ್ಬಿಟ್ಟಂತ. ಮತ್ತು ನಮ್ಮ ಮಂದಿ ಹೆಂಗಪ್ಪ ಅಂದ್ರೆ ಯಾವುದೂ ವಿಚಾರ ಮಾಡೋರಲ್ಲ ನಾವು, ಕೊಟ್ರೆ ತೊಗೊಂಡು ಬರೋದು, ಕೊಡ್ಲಿಕ್ಕಂದ್ರೆ ಸುಮ್ಮ ಹಂಗೆ ಬಂದ್ಬಿಡೋದು. ಆಯ್ತು ಚಲೋ ಆಗಲಿ ಅಂತ ತಟ ಹೇಳಿ ಬಂದ್ರಂತ. ಹೇಳಿ ಬಂದು ಒಂದು ವರ್ಷಕ್ಕೆ ಸುಮಾರು ಒಂದು ಐವತ್ತು ಎಕರೆ ಜಮೀನು ಇತ್ತಂತ ಒಂದು. ಆಗಿನ ಕಾಲಕ್ಕೆ ಐವತ್ತು ಎಕರೆ ಜಮೀನು ದೊಡ್ಡ ಆಸ್ತಿವಂತವ. ಮುಂದೆ ಏನು ಇಲ್ಲ ಅಂತ ಹೇಳಿದ್ದಲ್ಲ, ಅವ ಮಗ ಆಕ್ಸಿಡೆಂಟ್ ಆಗಿ ಸತ್ತ. ಹೊಳ್ಳಿ ಏನೋ ಒಂದು ಇದ್ರೊಳಗೆ ಅವಂಗ ರೋಗ ಅಂಟುಕೊಂಡು ಅವನೂ ಹೋದ. ಮುಂದೆ ಹೊಲ ಏನು ಬಂದಿತ್ತಲ್ಲ ಅದು ಅಣ್ಣತಮ್ಮರ ಪಾಲಾಗಿ ಎಲ್ಲವೂ ನಾಶ ಆಗಿ ಅವ ಹೆಂಗಾದಪ್ಪ ಅಂದ್ರೆ ಒಂದು ಶೇರ ಜೋಳಕ್ಕೆ ಪಿರಿ ಆಗಿಬಿಟ್ಟಂತ ಮುಂದೆ ಒಂದು ಮುಂದಿನ ವರ್ಷ ಇವ್ರ ಪಟ್ಟಿಗೆ ಅಲ್ಲಿ ಆ ಅವ್ರ ಮನೆಗೆ ಭಿಕ್ಷಾಟನೆಗೆ ಹೋಗುವಾಗ ಆ ಪರಿಸ್ಥಿತಿ ಬಂದ್ಬಿಟ್ಟಂತವ. ಮತ್ತು ಅಲ್ಲೇ ಒಬ್ಬ ಪಕ್ಕದೊಳಗೆ ಒಬ್ಬ ಅಜ್ಜಿ ಇದ್ಲಂತಕಿ, ಆಕಿ ಗೌಡ್ರ ಪಕ್ಕಿ ಅಜ್ಜಿ ಹೆಸರು ಗೊತ್ತಿಲ್ಲ, ಹೆಸರು ಇತ್ತದ ನನಗೆ ಅಷ್ಟು ನೆನಪು ಬರವಲ್ದು. ಆ ಅಜ್ಜಿ ಏನು ಮಾಡ್ತಿಲ್ಲಪ್ಪ ಅಂದ್ರೆ ಪಾಪ ಆಕಿಂದ ಹತ್ತು ಗುಂಟೆ ಹೊಲ ಇತ್ತಂತ. ಹತ್ತು ಗುಂಟೆ ಹೊಲ ಇದ್ರ ಸಹಿತವಾಗಿ ಒಂದು ಬುಟ್ಟಿ ಜೋಳ ಹಾಕ್ತಿದ್ಲಂತ ಆಕಿ ಅಜ್ಜ ಬಂದಾಗ. ಜೋಳ ಹಾಕಿದಾಗ ಆಕಿ ಬೆಳೆದ ಒಂದು ಅರ್ಧ ಚೀಲ ಜೋಳ ಬೆಳಿತಿದ್ಲಂತ. ಒಂದು ಬುಟ್ಟಿ ಜೋಳ ಹಾಕಿದಾಗ ಅಜ್ಜಾರ ಏನು ಮಾಡ್ತಿದ್ರಪ್ಪ ಅಂದ್ರೆ ತಾವೇನು ತೊಗೊಂಡು ಬಂದಿರ್ತಾರಲ್ಲ ಜೋಳ, ಆ ಜೋಳದ ನಿಟ್ಟೊಳಗೆ ಒಂದು ಹತ್ತು ಹದಿನೈದು ಚೀಲ ಹಾಕಿ ಮನೆಗೆ ಹಚ್ಚಿ ಬಿಡ್ತಿದ್ರಂತವ್ರು. ತಂದು ನೀನು ನೀ ನನಗೆ ಕೊಟ್ಟಿ, ಮಗಗೆ ನೀ ಕೊಟ್ಟಿ, ಮಗ ನೀನು ಕೊಡ್ತಾನೆ ತಗೋ ಅಂತ ಆ ಬಂದ ಜೋಳ ಎಲ್ಲ ಹಾಕಿ ಮನೆಗೆ ಹಚ್ಚಿ ಬಿಡ್ತಿದ್ಲಂತ. ಅಂದ್ ಹಚ್ಚಿ ಹೇಳಿದ್ರಂತವ್ರು, ಮುಂದೆ ದೊಡ್ಡ ಗೌಡ್ಶೇನ ಹಾಕ್ಯಾಕದೀವ, ಈಗ ನೀ ಜೋಳ ನಿಟ್ಟು ಹಚ್ಚುಗಳು ರೂಢ ಮಾಡ್ಕೋ ಅಂತಂದು ಬಂದಿರ್ತವ್ರಿಗೆ. ಮುಂದೆ ಆ ಮನೆತನ ಎರಡೆರಡು ನೂರು ಮೂರು ಮೂರು ನೂರು ಚೀಲ ಜೋಳ ಒಟ್ಟು ಹಂಗೆ ಮನೆತನ ಆತು ಅಂತಕ್ಕಂಥದ್ದು ಈಗ ಆದ್ರೂ ಹೇಳ್ತಿರ್ತಾರೆ ಅವರೆಲ್ಲ. ಅವ್ರ ಪೂರ್ವಿಕರು ಅದಾರಲ್ಲ, ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳು ಅಜ್ಜಾರ್ ಹಿಂಗೆ ಹಿಂಗೆ ನಮಗೆ ಮಾಡ್ಯಾರ, ಹಿಂಗೆ ಹಿಂಗೆ ಇದು ಆಗ್ಯದ ಅಂತೇಳಿ ಹಿಂಗೆ ಪವಾಡಗಳು ಮಾಡ್ಕೊತ ಇದು ಮಾಡ್ಕೊತ ಒಟ್ಟು ಸಮಾಜಮುಖಿ ಆಗಿರುವಂಥದ್ದು. ಮತ್ತು ಯಾರ ಬಡವರು ಬಗ್ಗರು ಇಂಥವ್ರು ಬಂದು ಈಗಾದ್ರೂ ಸಹಿತವಾಗಿ ಇಲ್ಲಿ ನಾವು ಚೀಟಿ ಕಟ್ಟೋದು ಅಂತ ಅದು ಇಂಥದ್ದು ಇಲ್ಲೇನು ಸಂಪ್ರದಾಯ ಇಲ್ಲ. ಇಲ್ಲಿ ಇಲ್ಲಿ ಏನಿಲ್ಲಪ್ಪ, ನೇರವಾಗಿ ಬರೋದು, ಗದಿಗೆ ಬಿಡ್ಕೊಳ್ಳೋದು. ಬೇಕಾದಂಥದ್ದು ಇರಲಿ ಅದು, ನಿಮ್ಮ ಮನೆ ಒಳಗೆ ಏನೇ ತ್ರಾಸ ಇರಲಿ, ಏನೇ ಸಮಸ್ಯೆ ಇರಲಿ, ಎಷ್ಟೋ ವರ್ಷದ ಮಕ್ಕಳು ಆಗದೇ ಇದ್ದವ್ರು, ಇಪ್ಪತ್ತು ಮೂವತ್ತು ವರ್ಷ ಮಕ್ಕಳು ಆಗದೇ ಇದ್ದವ್ರು ಬಂದು ಇಲ್ಲಿ ನಮಸ್ಕಾರ ಮಾಡಿ ಬರೀ ಅವ್ರಿಗೆ ಬೇಡ್ಕೊಂಡು ಹೋಗಿದ್ದಕ್ಕೆ ಮಕ್ಕಳಾಗಿ ಅಂತ ಉದಾಹರಣೆಗಳದಾವೆ. ಇಲ್ಲಿ ಸಿಸ್ಟಮ್ ಏನಪ್ಪ ಅಂದ್ರೆ ಕಾಯಿ, ಈಗೇನು ಬಬಲಾದಿಗೆ ನಾವು ಬೋಳಗಾಯಿ ಹೊಡಿತೀವಿ ಅಂತೀವಿ, ಇಲ್ಲಿ ಬಾ ಇಲ್ಲ, ಸುಲಿಲಾರ್ದ ಕಾಯಿ ಏನೈತಲ್ಲ ಗದ್ಗಿ ಮ್ಯಾಗ ಇಡೋದು. ಅಂದ್ರೆ ದೇವರಿಗೆ ಅಣಿ ಇಟ್ಟಂಗತ್ತದ, ಹುಚ್ಚಪ್ಪ ಅಜ್ಜಗ ಅಣಿ ಇಟ್ಟು ಹೋದಂಗತ್ತದ. ಆ ನಮ್ಮ ಕೆಲಸ ಆಗಬೇಕಾಗಿತ್ತಂದ್ರೆ ಆ ಕಾಯನ್ನು ಗದಿಗೆ ಮುಂದಿಟ್ಟು ಅವ್ಗೆ ಬೇಡ್ಕೊಂಡು ಹೋಗ್ಬಿಡೋದು. ಇಲ್ಲೇನು ಮತ್ತೇನೂ ಇಲ್ಲ. ಅಲ್ಲಿ ಬೇಡ್ಕೊಂಡು ಹೋಗಿ ನನಗೆ ಹಿಂಗೆ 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 ಐತಪ್ಪ ತ್ರಾಸ ಅಂತ ಆ ಅಜ್ಜಗೆ ಬೇಡ್ಕೊಂಡು ಆ ಕಾಯಿ ಇಟ್ಟು ಹೋದ್ರೆ ಆಣಿ ಇಟ್ಟು ಹೋದಂಗತ್ತ ಅಜ್ಜಗೆ. ಮುಂದೆ ನಾವು ಹಂಗೆ ಇಟ್ಟು ಹೋದಾರ ಸಾಕಷ್ಟು ಜನ ಯಾರಿಗಿಲ್ಲ ಅಂದೇ ಇಲ್ಲ, ಅವ್ರ ಕೆಲಸಗಳು ಆಗೇ ಅದಾವು. ನಾವು ಸಾಕಷ್ಟು ಜನ ನೋಡ್ತೀವಿ. ಆದಾಗ ಮತ್ತೆ ಹೊಳೆ ಪುನಃ ಆ ಕಾಯಿ ಬಂದು ಒಡ್ಸ್ಕೊಂಡು ಹೋಗುವಂಥದ್ದು ಪರಂಪರೆ ಐತಿ ಇಲ್ಲಿ. ಮತ್ತೇನು ಉಳ್ದಂಥದ್ದು ಏನಿಲ್ಲ. ಮತ್ತು ಇನ್ನೂವರೆಗಾದರೂ ಜೀವಂತವಾಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ.
ಈ ಮಠಕ್ಕೆ ಮತ್ತು ಫತೇ ಸಾಹೇಬ್ ಮಠಕ್ಕೆ ಮತ್ತು ಮೊಹರಂ ದೇವ್ರಿಗೆ ಏನು ಸಂಬಂಧ ರೀ ಅಜ್ಜಾರ?
ಅಂದ್ರೆ ಇದು ನಮ್ಮದು ಭಾವೈಕ್ಯತೆ ಮಠ. ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಜಾತಿ ಧರ್ಮ ಭೇದ ಭಾವ ಇಲ್ಲ ಇಲ್ಲಿ. ಇಲ್ಲಿ ಯಾವುದೇ ರೀತಿ ಎಲ್ಲ ಜಾತಿಯವರು ಬರ್ತಾರೆ ಇಲ್ಲಿ. ಎಲ್ಲ ಜಾತಿಯವರು ಈಗ ಒಂದು ಊದೋದ್ರಿಂದ ಹಿಡ್ಕೊಂಡು ಬಾರಿಸೋದ್ರಿಂದ ಹಿಡ್ಕೊಂಡು ಒಂದೊಂದು ಮನೆತನಕ್ಕೆ ಒಂದೊಂದು ಪದ್ಧತಿ ಅದಾವು. ಒಂದು ಮನೆತನಕ್ಕೆ ಆ ಮನೆತನದವ್ರ ಮಾಡ್ಬೇಕು ಇಲ್ಲಿ ಬಂದ. ಮತ್ತು ಇಲ್ಲಿ ನಮ್ಮ ಸಿಂಬಾಲ್ ಹಸಿರು ಪೇಟ, ಹಸಿರು ಹಸಿರು ಯಾಕಂದ್ರೆ ಅದು ಭಾವೈಕ್ಯತೆ. ಇಲ್ಲಿ ಹಿಂದೂ ಮುಸ್ಲಿಂ ಆಗಿರ್ಬೋದು ಅಥವಾ ಕೆಳದರ್ಜೆಯ ಮಠದ ವರ್ಗದವರಾಗಿರ್ಬೋದು, ಎಲ್ಲರೂ ಸೇರ್ಕುವಂಥ ಭಾವೈಕ್ಯತೆ ಮಠ. ಈಗ ಮೊಹರಂ ದೇವರುಗಳು ಯಾವ ಯಾವ ಒಂದಿಷ್ಟು ದೇವರುಗಳು ಬರ್ತಾವಲ್ಲ, ಇಲ್ಲಿ ಏನೇ ಇರಲಿ ಅವು, ಅಂದ್ರೆ ನನ್ನ ಹಿಂದ್ಕಲ ಹಿರಿಯರು ಹೇಳಿದ ಪ್ರಕಾರ ಮಳಿ ಬೆಳೆ ಊರಾಗ ಆಗ್ಬೇಕಂದ್ರೆ ಹುಚ್ಚಪ್ಪ ಅಜ್ಜನ ಪರ್ಮಿಷನ್ ಬೇಕತ್ತಾರ ಅವ್ರು. ಮಳಿ ಬೆಳೆ ಆಗ್ಬೇಕಾದ್ರೆ. ಮತ್ತೀಗ ಮೊಹರಂ ದೇವರುಗಳೆಲ್ಲ ಮುಂದೆ ದೇವ್ರ ಹೇಳಕ್ಕೆ ಹೋಗ್ತಾವೆ, ಎಲ್ಲ ಕಡೆ ಅಡ್ಡಾಡ್ತಿರ್ತಾವೆ ಗುಡಿ ಗುಂಡಾರಗಳಿಗೆ. ಭಕ್ತರಿಗೆ ದೇವ್ರ ಹೇಳಕ್ಕೆ ಹೋದಾಗ ಮೊದಲು ಬಂದು ಅಜ್ಜನನ್ನು ಕೇಳ್ತಾವಂತವು, ಹೆಂಗೆ ಹೇಳ್ಬೇಕು, ಏನು ಹೇಳ್ಬೇಕು, ಯಾವ ಮಳೆ ಆಕೈತಿ, ಯಾವ ಮಳೆ ಹೇಳಂಗೆ ಆಗಂಗಿಲ್ಲ ಅಂತೇಳಿ ಇಲ್ಲಿ ಮೊದಲು ಬಂದ ಇಲ್ಲಿ ಅಜ್ಜಗ ಹಣಿ ಹಚ್ಚಿ ಇದನ್ನೆಲ್ಲವನ್ನು ಕೇಳ್ಕೊಂಡು ಹೊಕ್ಕಾವ. ಅದೊಂದು ಪರಂಪರೆ ಐತಿ ಇಲ್ಲಿ. ಮತ್ತು ಸುಮಾರು ಈ ಮಠದ ಜಾಗ ಅಂತಾರೆ ಇವ್ರು. ಅಂದ್ರೆ ನನ್ನ ಅಂದಾಜ ಇಲ್ಲೊಂದು ದಂದರ್ಗಿಯರ ಮನೆ ಒಂದು ಒಂದು ಲಕ್ಷ್ಮೀ ದೇವಿ ಏನೋ ಒಂದು ಲಿಂಗಮುದ್ರ ಕಲ್ಲು ಐತೆ ಅಂತಾರೆ. ಆ ಲಿಂಗಮುದ್ರ ಕಲ್ಲಿಂದ ಹಿಡ್ಕೊಂಡು ಕಂಬಾರ ಅಗಸಿ ಐತೆಗೆ ಒಂದು ಲಿಂಗಮುದ್ರ ಕಲ್ಲು ಐತಿ. ಅಲ್ಲಿಂದ ಅಲ್ಲಿ ಮಠ ಎಂಡಿಗೇರಿ ದೇಸಾಯಿ ಮಠಕ್ಕೆ ಕೊಟ್ಟ ಜಾಗ ಅಂತಿದು. ಮಠಕ್ಕೆ ಆಗಿನ ಕಾಲದಾಗ ಎಂಡಿಗೇರಿ ದೇಸಾಯಿ ಮಠಕ್ಕೆ ಕೊಟ್ಟ ಜಾಗ ಅಂತ. ಇನ್ನೂವರೆಗೆ ಆದ್ರೆ ನೋಡ್ರಿ, ಈ ಮಠದ ಜಾಗಗಳು ಏನೇನು ಅದಾವಲ್ಲ ಇಲ್ಲಿ ಸುತ್ತಮುತ್ತ, ಏನೋ ಒಂದು ಸಮಸ್ಯೆ ಅದ ಅದಾವ. ಅಲ್ಲಿ ವಾಸಿಸುವಂಥವ್ರಿಗೆ ಆಗಿರ್ಬೋದು, ಬಿಡುವಂಥವ್ರಿಗೆ ಆಗಿರ್ಬೋದು, ಒಂದು ಸಮಸ್ಯೆಗಳು ಅದ ಅದಾವು. ಮತ್ತು ಅಲ್ಲೆಲ್ಲೆಲ್ಲೆಲ್ಲೋ ಮಠದ ಸಂಬಂಧಪಟ್ಟಂಥ ಸಮಾಧಿಗಳು ಅದಾವು ಅಂತಕ್ಕಂಥದ್ದು ಹೇಳ್ತಾರೆ. ನಾನು ಕೇಳಿಲ್ಲ. ಈ ಪತ್ತೆ ಸಾಬನ ಮಠ ಅಂತಾರೆ ಅದಕ್ಕೆ ನೋಡ್ರಿ. ಉದಾಹರಣೆಗೆ ಅಂದ್ರೆ ಈಗ ಈ ಗುಡಿಗಳಿಗೆ ಇವಕ್ಕೆಲ್ಲ ಮಸೀದಿಗಳಿಗೆ ಗುಡಿ ಮಸೀದಿಗಳಂತಾರೆ, ಆದ್ರೆ ಪತ್ತೆ ಸಾಬನ ಮಠ ಅನ್ನೋ ಪದ ಬಳಸ್ತಾರೆ. ಯಾಕಂದ್ರೆ ಮಠಕ್ಕೆ ಸಂಬಂಧಪಡ್ತಕ್ಕಂಥ ಜಾಗ ಅದು.
ಮಠಕ್ಕೆ ಸಂಬಂಧಪಡ್ತಕ್ಕಂಥ ಜಾಗ ಆಗೋದ್ರಿಂದ ಅದಕ್ಕೆ ಪತ್ತೆ ಸಾಬೂನು ಮಠ ಅಂತಕ್ಕಂಥದ್ದು ನಾವು ಕರ್ಕೊಂಡು ಬಂದೀವಿ ಅಂತಕ್ಕಂಥದ್ದು ನಾವು ತಿಳಿಬೇಕಾಗ್ತೈತಿ. ಒಟ್ಟು ಭಾವೈಕತೆ ಮಠ ಅಂತಕ್ಕಂಥದ್ದು ನಾವು ತಿಳಿಬೇಕಿಲ್ಲಿ.
ಈಗಾದರೂ ಸಿದ್ದೇಶ್ವರ ಓಣ್ಯಾಗ ಅಲ್ಲಿ ನಿಮ್ಮ ಗದಿಗದಾರ ಅಜ್ಜರ, ಅದ್ರ ಬಗ್ಗೆ
ಅಂದ್ರೆ ಇಲ್ಲಿ ಯಾರ ಮಠಕ್ಕೆ ಪೀಠಾಧಿಪತಿಗಳಾಗಿರ್ತಾರಲ್ಲ, ಪೀಠಕ್ಕೆ ಬಿಟ್ಟಂಥ ಅಜ್ಜಾರ ಏನು ಇರ್ತಾರಲ್ಲ ಅವರ ಸಮಾಧಿ ಸ್ಥಳ ಅಲ್ಲಿ. ಕೆಲವೊಂದಿಷ್ಟು ಜನರನ್ನು ಅಲ್ಲಿ ಮಣ್ಣು ಸಮಾಧಿ ಮಾಡುವಂಥದ್ದು ಸ್ಥಳ. ಅದಕ್ಕೆ ಊರು ನಡು ಇರಲಿ, ಅವ್ರಿಗೆ ನಿತ್ಯವಾಗಿ ಪೂಜೆ ಪುನಸ್ಕಾರ ಆಗಲಿ ಅಂತ ಹೇಳಿ ಅದು ನಮ್ಗೆ ಸಂಬಂಧಪಟ್ಟದ್ದು. ಅದು ಇಲ್ಲಿ ಪೀಠಾಧಿಪತಿ ಆಗಿದಂತಾರೆ ಒಂದು ಕೆಲವೊಂದು ಒಂದಿಷ್ಟು ಜನ ಈ ಫಕೀರೇಶ್ವರ ಸ್ವಾಮಿಗಳ ಗದಿಗೆ ಇಲ್ಲೈತಿ, ಹುಚ್ಚೇಶ್ವರ ಸ್ವಾಮಿಗಳದ್ದು ಇಲ್ಲೈತಿ.
ಅದು ರೀ.
ಒಬ್ಬ ಹಿಂಗೆ ಒಬ್ಬೊಬ್ಬರು ಸ್ವಾಮೀಜಿಗಳು ಯಾರು ಇದ್ದಂಥವ್ರನ್ನ ಲಿಂಗೈಕ್ಯರಾದ್ಮ್ಯಾಗ ಅವ್ರನ್ನ ಅಲ್ಲಿ ಇದು ಮಾಡುವಂಥ ಸ್ಥಳ ಅದು.
ಹಂಗ ಅಜ್ಜಾರ, ಈ ಫೋಟೋದಾಗ ಅದಾರಲ್ರಿ ಫಕೀರೇಶ್ವರ ಅಜ್ಜಾರ್, ಇವ್ರು ಎಷ್ಟನೇ ಪೀಠಾಧಿಪತಿಗಳು ಮತ್ತು ಇವರ ಪವಾಡಗಳನ್ನ ನಾನು ಭಾಳ ಕೇಳೀನಿ ಅಜ್ಜಾರ, ಅವ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ.
ಅಂದ್ರೆ ಈಗ ಈಗೇನು ನಮ್ಮ ಅಜ್ಜಾರ ಅದಾರಲ್ಲ, ಈ ಅಜ್ಜಾರ್ಕಿಂತ ಮೊದಲಿನವ್ರು ಫಸ್ಟ್ನೇಕಿದ್ದವರು, ಇದಕ್ಕಿಂತ ಈಗ ಮೊದಲಿದ್ದಂಥವ್ರು ಅವರು. ಫಕೀರೇಶ್ವರ ಮಹಾಸ್ವಾಮಿಗಳಂದ್ರೆ ಭಾಳ ಪವಾಡ ಪುರುಷರು ಅವರು. ಅವರು ಭಾಳ ಸಾದಾಸೀದ ಇದ್ದಂಥವ್ರು. ಅವರು ಆಡಂಬರ ಜೀವನಕ್ಕೆ ಯಾವತ್ತೂ ಒತ್ತು ಕೊಡೋರಲ್ಲ. ಸಾಮಾನ್ಯ ಒಂದು ಸೈಕಲ್ ಐತಿ, ಇನ್ನ ಸೈಕಲ್ ಮಠದೊಳಗೆ ಐತೆ ಅದು, ಸ- ಸ್ವಲ್ಪ ಅವನತಿ ಹೊಂದೈತಿ, ಆದರೂ ನೋಡ್ಬೋದು ಅರವತ್ತೆರಡು ಹಲ್ಲಿನ ಸೈಕಲ್ ಅಂತೀವಿ ನಾವು, ಇಷ್ಟು ದೊಡ್ಡ ಚಕ್ರ ಐತೆ ಅದು. ಅಂಥ ಸೈಕಲ್ ತೊಗೊಂಡು ಒಟ್ಟು ಸಂಚಾರ ಮಾಡ್ಕೊತ ಹೋಗೋದು. ತಮಗೆ ಏನು ತಿಳಿತೈತಿ ಅದನ್ನು ಮಾಡೋದು, ಎಲ್ಲಿ ಬೇಡಬೇಕು ಅನಿಸುತ್ತೆ ಎಲ್ಲಿ ಬೇಡೋದು, ಕೊಡ್ಲಿಕ್ಕಂದ್ರೆ ಅವ್ರಿಗೆ ಏನು ರೌಂಡ್ ಬಂದ್ಬಿಡೋದು. ಹಿಂಗೆ ಒಟ್ಟು ಒಂದು ಇದ್ರ ಸ್ವಭಾವದವರು ಅವರು. ಇಲ್ಲಿ ಏನೋ ಮಠದ ಒಳಗೆ ಹೊರಗೆ ಅದು ಹಿಂದಕಲ್ ಮಂದಿ ಕೇಳ್ತಿರ್ತೀವಿ ನಾವು, ನಮಗೆ ಗೊತ್ತಿಲ್ಲ ಹಿಂದೆ ವಯಸ್ಸಾದವ್ರು ಒಂದು ಅರವತ್ತು ಎಪ್ಪತ್ತು ಎಂಬತ್ತು ವಯಸ್ಸಾದವ್ರನ್ನ ಕೇಳಿದ್ರೆ ಗೊತ್ತಾಕತಿ. ಇಲ್ಲಿ ಬಾಗಲ ಮುಂದೆ ಸ್ವಲ್ಪ ನಿಂತಿದ್ರ ಅಂದ್ರೆ ಇಲ್ಲಿ ಆಸ್ಪಾಸ್ ಯಾರು ಆಯ್ತಿದ್ದಿಲ್ಲ ಅಂತ, ಅಷ್ಟು ರಾವ್. ಅವ್ರು ನೋಡಿದ್ರನೂ ಭಯ ಅನಿಸೋದಂತ, ಅಷ್ಟು ಒಂದು ನೋಡಿದ್ರೆ ಭಯ, ಮತ್ತು ಅವರು ಏನು ಅಂತಾರಲ್ಲ ಅವು ಆಗೇ ಬಿಡುವಂತ ಹೆದರಿ ಬಿಡ್ತಿದ್ರಂತ ಜನ. ಹಿಂಗಿರಾಗ ಅವರು ಒಮ್ಮೆ ನಿಂತಿದ್ರಂತ ಇಲ್ಲೇ ಮುಂದೆ. ನಿಂತಾಗ ಇಲ್ಲೇ ಅವ ನದಾಪ್ ಅಂತ ಹೇಳದ, ಮುಸ್ಲಿಂ ಪೈಕಿ ಅರ್ಜುನ್ ನದಾಪ್ ಅವನ ಹೆಸರು. ಅವ ಹೇಳಿದಂತ, ಇಲ್ರಿ ನಾನು ಸಂಕ್ರಮಣಕ್ಕೆ ಹೋಗ್ಬೇಕಂತ ಮಾಡೀನಿ ರೀ ಅಜ್ಜಾರ ಅಂದಂತ. ಇಲ್ಲೇ ನಿಂತಿದ್ರಂತ ಕಟ್ಟಿಗೆ. ನಿಂತಾಗ ಏ ಹೋಗ್ಬೇಡ ಮಗನ ಅಂದ್ರಂತ. ಹೋಗ್ಬೇಡ ಮಗನ ಅಂದ್ರಂತ. ಇಲ್ರಿ ಅಜ್ಜಾರ ನಾ ಹೋಗ್ಬೇಕಂತ ಐತಿ ಅಂದ. ಹೋದೆ ಅಂದ್ರೆ ಹೊಳೆ ಬರಂಗಿಲ್ಲ ನೋಡಿ ಅಂದ್ರಂತ. ಹೋದೆ ಅಂದ್ರೆ ಹೊಳೆ ಬರಂಗಿಲ್ಲ ಅಜ್ಜಾರ ಅಂದ್ರ ಅಂದ್ರೆ ನಾವು ವಾಲ್ಯಪ್ಪ ಅಂದಂತ. ವಾಲ್ಯಪ್ಪ ಅಂದ್ ಏನು ಮನೆಗೆ ಹೋಗ್ಯಾನಂತ ಅವನ ಜೊತೆ ಹೋದಂಥವ್ರು ಮೂರು ಜನ ಆ ನದಿ ಒಳಗೆ ಏನು ಪಾಠ ಇರ್ತಾವಲ್ಲ, ಆ ಪಾಠಕ್ಕೆ ಸಿಲುಕಿ ಒಬ್ಬ ಏನೋ ತೀರ್ಕೊಂಡ, ಒಂದಿಷ್ಟು ಜನ ಇದು ಆದರು ಅಂತ ಹಿಂಗೆಲ್ಲ ಅನಾಹುತಗಳಾದವು ಅಂತ. ಅಂದ್ರೆ ಮುಂದೆ ಆಗುವುದನ್ನು ಮೊದಲ ತಿಳಿಸಿದ್ರಂತ ಅವ್ರ ಅಜ್ಜಾರ್. ಅಷ್ಟು ಶಕ್ತಿವಂತರಿದ್ರಂತ. ಹಿಂಗಾಕೈತಿ ಹಿಂಗೆ ಹೋಗ್ಬೇಡ್ರಿ ಅಲ್ಲಿ, ಕೇಳಿದವ್ರು ಉದ್ದಾರ ಆಗೇ ಬಿಟ್ಟಾರ, ಹೋದವ್ರು ಪೆಟ್ಟುಂಡ ಬಿಟ್ಟಾರ. ಹಿಂಗೆ ಒಂದು ಇದ್ರ ಸ್ವಭಾವದವ್ರು ಅವರು. ಈಗ ನಾವೇನೀಗ ಇದರಿಂದ ಬಾಡಗಂಡಿ ದಾರಿಗೆ ಹೋಗ್ತೀವಿ ನಾವು, ಒಳಗೊಂದು ಒಳದಾರಿ ಐತಿ ನೋಡಿ ಬಿಜಾಪುರಕ್ಕೆ ಹೋಗೋ ದಾರಿ, ಅಲ್ಲಿ ಸೈಕಲ್ ತುಂಬ ಹೊಂಟಿದ್ರಂತವ್ರು. ಬಾಡಗಂಡಿ ಗೌಡ್ರು ಅನ್ನುವಂಥದ್ದು ಅಷ್ಟೇ ಕೇಳಿ ನಾನು, ಯಾವ ಗೌಡ್ರು ಯಾವ ಮನೆತಂದವ್ರು ನನಗೆ ಅಷ್ಟು ಕ್ಲಿಯರಿಟಿ ಗೊತ್ತಿಲ್ಲ. ಗೌಡ ಮನೆತನದವರು ಹಿಂದ್ಕಲ್ ಕಾಲದಾಗ ಕುದುರೆಗಳಿರುವಾಗ, ಅವಾಗ ವಾಹನಗಳು ಕಮ್ಮಿ ಅಲ್ಲ, ಕುದುರೆ ಮ್ಯಾಗ ಅಡ್ಯಾಡೋರು ಗೌಡಿಕಿ ಮನೆತನದವರೆಲ್ಲ. ಒಂದು ದೊಡ್ಡ ಕುದುರೆ, ಹೆಣ್ಣು ಕುದುರೆ ಇತ್ತಂತ ಅದು.
ಕ ಕುದುರೆ ಇಳಿಯುವಾಗ ಕರು ಹಾಕುವಾಗ ಏನಾಗಿತ್ತಪ್ಪ ಅಂದ್ರೆ ತಿರುಗಿತ್ತಂತ ಒಳಗದು. ತಿರುಗಿ ಡಾಕ್ಟರ್ ಕರ್ಕೊಂಬಂದು ಚೆಕ್ ಮಾಡಿಸಿದಾಗ ಇದು ಕುದುರೆನೂ ಉಳಿಯಂಗಿಲ್ಲ, ಒಳಗಿಂದ ಕರುನು ಉಳಿಯಂಗಿಲ್ಲ, ಇದನ್ನು ಓದ್ ಒಗದು ಬಿಡ್ರಿ ಅಂತ ಹೇಳಿದಂಥವು ಡಾಕ್ಟರ್. ಹೇಳಿದ್ರೆ ಇವ್ರು ಸೈಕಲ್ ತೊಗೊಂಡು ಒಂದು ಸೈಕಲ್ ತೊಗೊಂಡು ಅಡ್ಡಾಡೋರು ಹೊಟ್ಟೆವ್ರು, ನಮಗೆ ಎಲ್ಲಿ ತಿಳಿಬೇಕಲ್ಲಿ ಹೋಗೋರು ಯಾರ ಮನೆಗೆ ಹಿಂಗೆ ಹೊಂಟಿದ್ರಂತ ದಾರಿ. ಹೊಂಟಾಗ ಗೌಡ್ರಿಗೆ ಗೊತ್ತೈತಲ್ಲ ಹುಚ್ಚಪ್ಪ ಅಜ್ಜಾರು ಇವ್ರು ಅಂತೇಳಿ. ಅಜ್ಜಾರು ಹೊಂಟಾರ ಅಜ್ಜಾರು ಹೊಂಟಾರ ಅಂದಾಗ ಅವ್ರೇನು ಗೌಡ್ ಕರೀಲಿಲ್ಲ ಅಂತ ಇವ್ರನ್ನ ಹೆದರಿ ಎಲ್ಲಿ ಸರಿಯಪ್ಪ ಅಂತೇಳಿ. ಅದು ಇವರ ಹೋದ್ರತ್ತ ಅಲ್ಲಿ ಸೈಕಲ್ ತೊಗೊಂಡು ಹೋಗಿ ಏನಾತ್ರಿ ಗೌಡ್ರ ಅಂತ ಕೇಳಿದ್ರಂತ. ಇಲ್ರಿ ಅಜ್ಜಾರ ಕುದುರೆ ಹಿಂಗೆ ಹಿಂಗೆ ಅಂದಾರ, ಇನ್ನೇನು ಇಳಿಯುವಂಥ ಪೊಸಿಷನ್ಗೆ ಬಂದಿತ್ತು, ಅದ್ರ ಒಳಗೆ ತಿರುಗೈತಿ, ಇದು ಉಳಿಯಂಗಿಲ್ಲ, ಓದ್ ಒಗಿ ಅಂದಾರ, ಅದಕ್ಕೆ ಬಂಡ್ಯಾಗ ಹೇರಿ ಸುಮ್ಮ ಕಣ್ಣು ಮುಂದೆ ಬ್ಯಾಡ್ರಿ ಅಂತೇಳಿ ಒಗಸಾಕತ್ತೀನಿ ರೀ ಅಜ್ಜಾರ ಅಂತಂತ. ಯಾವ ಹೇಳ್ಯಾನವ ಅಂದ್ರಂತಿವ್ರು, ಯಾವ ಹೇಳ್ಯಾ ನಿನಗೆ ಅಂದ್ರ, ಇಲ್ರಿ ಹಿಂಗೆ ಹಿಂಗೆ ಡಾಕ್ಟರ್ ಹೇಳ್ಯಾರ ಅವರು, ಕರ್ಸಿಲ್ಲ ಅವ್ನು ನಮ್ಗೆ, ಕರ್ಸಿಲ್ಲ ನಾನು ಕರ್ಸಿದ್ರತ್ತ ಡಾಕ್ಟರ್. ಏನಾಗೈತೆ ಹೋಗಿದಕ್ಕಂತ ಕೇಳಿದ್ರು ಡಾಕ್ಟ್ರ್. ಹೇಗಿದೆ ಹಿಂಗೆ ಒಳಗೆ ತಿರುಗಿದ್ರೆ ಇದು ಇದು ಆಗೋದಿಲ್ಲ, ಎರಡು ಸಾಯ್ತ ನೋಡ್ರಿ ಬೇಕಾರೆ ನಾನು ಕಣ್ಣು ಮುಂದೆ ಅಂದ. ಇದು ಸಾಯ್ಲಿಕ್ಕೆ ಹೆಂಗೆ ಅಂದ್ರತ್ತ ಡಾಕ್ಟ್ರ್. ಸಾಯ್ಲಿಕ್ಕೆ ಹೆಂಗೆ ಅಂದ್ರಂತೆ ಅವ ಡಾಕ್ಟ್ರಿಗೆ ತನ್ನ ಕೋರ್ಸ್ ಕಲ್ತಂತವ ಅವ, ತನ್ನ ಇದ್ರೊಳಗೆ ವಿದ್ಯೆ ಇದ್ರೊಳಗೆ ಇದ್ದಂತವ. ಹೇ ನೀವೇ ನೀ ನಿನಗೇನು ಗೊತ್ತೈತೆ ಅದ್ರ ಬಗ್ಗೆ ಅಂತ ಕೇಳಿದಂತೆ. ಈಗ ಹೆಂಗೆ ಅಂದಂತವ, ಇವು ಎರಡು ಉಳಿದು ಅಂದ್ರೆ ನೀ ಊರು ಬಿಡ್ತೀಯಾ ಮುಂಜಾನೆ ಎದ್ದುಕೊಳ್ಳಿ ಅಂತ ಕೇಳಿದ. ಊರು ಬಿಡ್ತೇನಂತ, ಯಾಕಾಗೋಲ್ಲಕ್ಕಲ್ಲ ಅಂದಂತವ. ಇವು ಎರಡೂ ಉಳಿಯಂಗಿಲ್ಲ, ಉಳ್ದದ್ದು ಕರಿಯಾದ ಊರು ಬಿಡ್ತಾನಲ್ಲ ಅಂದತ್ತು. ಏನೂ ಇಲ್ಲ, ಸುಮ್ಮ ಸಮೀಪ ಹೋಗಿ ಹಿಂಗೆ ಹಿಂಗೆ ದುಬ್ಬದ ಮ್ಯಾಗ ಚಪ್ಪರಿಸ್ಬಿಟ್ರು. ಚಪ್ಪರ್ಸನ ಕರು ಹಾಕಿಬಿಡ್ತಂತ. ಹಾಕಣ ಏನೂ ಆಗಲಿ, ಎಡ ಉಳ್ದು ಅಲ್ಲ. ಮತ್ತು ಇವ್ ಹೇಳಿರ್ತಾನ ಡಾಕ್ಟ್ರ್ ಊರು ಬಿಡ್ತಾನಂತ ಹೇಳ್ತಾನೆ. ಅವ್ನು ಡಾಕ್ಟರ್ ಸ್ವಲ್ಪ ತಿಳುವಳಿಕೆ ಇದ್ದವ ಇದ್ದ, ಎಜುಕೇಷನ್ ಕಲ್ತಿದ್ದು ಇಂಥವೆಲ್ಲ ನಂಬ್ತಿದ್ದಿಲ್ಲ ಅಂತ ಅವ. ಹಾಂ ಅದಕ್ಕೆ ನಾಕ ಸರಿ ಸರಿ ಅಂದಂತ. ಅವರೆಲ್ಲ ಗೌಡ್ರು ಹೇಳಿದ್ರಂತ, ಸುಮ್ಮ ಹೋಗ್ಬಿಡು ಡಾಕ್ಟ್ರ, ಅವರು ಬೆಂಕಿ ಮಂದಿ ಬೂದಿ ಮಂದಿ ದೂರ ಕೂಡ ಗುದ್ದಾಡಕ್ಕೆ ಹೋಗ್ಬೇಡ, ಸುಮ್ಮ ಹೋಗ್ಬಿಡಂದ್ರೆ ಹೋಗ್ರಿ ಇಂಥವೆಲ್ಲ ನೋಡಿ ಹೋಗಂದಂತ. ಮುಂಜಾನೆ ಎದ್ದು ಕೂಡಲೇ ಐದು ಗಂಟೆ ಆಗಿತ್ತಂತ ಹಾರ್ಟ್ ಆಗಿ ಕೆಲಸ ಆಗಿಬಿಟ್ಟಂತ. ಐದು ಗಂಟೆಗೆ ಹಾರ್ಟ್ ಆಗಿ ಕೆಲಸ. ಮತ್ತು ಊರು ಬಿಟ್ಟು ಹಾಕಿ ಅಂದ್ರೆ ಹೋಗಲಿಲ್ಲ ಅವ, ಹಾರ್ಟ್ ಆಗಿ ಕೆಲಸ ಆಗಿಬಿಟ್ಟು. ಹಿಂಗೊಂದು ಇದ್ರ ಮಂದಿದ್ದು. ಅವಾಗ ಅವ್ರು ಗೌಡ್ರು ಕೇಳಿದಿರ್ತಾವ, ಕುದುರೆ ಇದು ಏನು ಹೇಳಿದ್ನಲ್ಲ ನಾ ಇದು ಆದಾಗ, ಆ ಥರ ನೀವು ಮಠಕ್ಕೆ ಹೊಲ ಕೊಡ್ಬೇಕಂತ ಮಾಡಿ ನಾನು ಕೈ ಮಾಡಿ ನನಗೆ ತೋರಿಸ್ರಿ, ನೀವು ಎಲ್ಲಿ ಕೈ ಮಾಡ್ತೀರ ಅಲ್ಲಿ ಮಠಕ್ಕೆ ಹೊಲ ಕೊಡ್ತೀನಿ ಅಂದ್ರಂತ ಗೌಡ್ರು, ಬಾಳಗಂಡಿ ಗೌಡ್ರು. ಅಂದಾಗಿ ಇವರು ಹೇ ಹೇ ಬೇಡಪ್ಪ ನಮಗಂದು, ಏ ಇಲ್ರಿ ನಾ ಕೊಡ್ಬೇಕಂತ ಮಾಡೀನಿ, ಹೇ ಹೇ ನಾವು ಅಲ್ಲಿ ಅಂದ್ರೆ ಮತ್ತು ಹೆಂಗೆ ರೀ ಏನಾರ ಕೊಡ್ಬೇಕಾಗಿತ್ತು, ಏನು ಕೊಡ್ಬೇಕ್ರಿ ಅಂತ. ಏನೂ ಬೇಡಪ್ಪ, ನನಗೆ ಒಂದು ಒಂದು ಬಾಟ್ಲಿ ಸಿಂಧಿ ಸರಿ ಕೊಟ್ಟುಬಿಡು, ಒಂದು ಬಾಟ್ಲಿ ಸಿಂಧಿ ಕೊಟ್ಬಿಡು. ಸಿಂಧಿ ಅಂದ್ರೆ ಮತ್ತು ಈಗಿನ ಸಿಂಧಿ ಅಲ್ಲ, ಆಗಿನ ಅವ್ರ ಪ ಅವ್ರು ಈಗ ಹೆಂಗೆ ಬಬಲಾದಿ ಒಳಗೆ ಹೆಂಗೆ ತೀರ್ಥ ಐತಲ್ಲ ಹಂಗೆ ಮೊದಲು ತೀರ್ತಿತ್ತಂತದು. ಅವ್ರು ಮಹಾತ್ಮರವರು, ಅವ್ರು ಕುಡಿಯುವಂಥದ್ದು ಹಾಲು ಇದ್ದದ್ದು ನೀರು ಮಾಡೋರು, ನೀರು ಇದ್ದದ್ದು ಹಾಲು ಮಾಡೋರು, ಅವ್ರ ಶಕ್ತಿ ಅದು. ಅಂದಾಗ ಅಲ್ಲಿ ಸುತ್ತಮುತ್ತ ಹುಡುಕಾಡೋದು, ಈಗ ಎಲ್ಲಿ ಸಿಗ್ತೈತಿ ಅಂದ್ರೆ ಅಲ್ಲಿ ನೀರಿನ ಬಾಟ್ಲಿ ಐತಿ ನೋಡಿ ತೊಗೊಂಬ ಅಂದ್ರೆ ತೊಗೊಂಬಂದದ್ದು, ತೊಗೊಂಬ ಏನಂದ್ರೆ ಮನ್ಯಾಗ ಇಟ್ಟಿಲ್ಲ ಹುಡುಕಾಡ್ತಿ ಎಲ್ಲಿ ಅಂದ್ರತ್, ನೀರಿನ ಬಾಟ್ಲಿ ರೀ ಅಜ್ಜಾರ ತೆಗೆದು ನೋಡಂದ್ರ ಸರಿಯಾಗಿತ್ತು.
ಗಾವಾದತ್ ಗೌಡವ ಅದನ್ನು ಒಂದು ಸೈಕಲ್ಗೆ ಹಾಕೊಂಡ ಹೊಂಟ್ಬಿಟ್ರ. ಹಿಂಗೆ ಯಾವುದು ಆಸೆ ಪಡೋದು, ಹೊಲ ಮನಿ ರೊಕ್ಕ ಪಕ್ಕ ತಮಗೇನು ತಿಂತೈತೆ ಅದು ಮಾಡೋದು, ಯಾರ ಮನ್ಯಾಗ ಊಟ ಮಾಡ್ಬೇಕು ಅನ್ಸ್ ಮಾಡೋದು. ಹಿಂಗೆ ಅವರು ಪವಾಡಗಳು ಕೇಳ್ಕೊತ ಬಂದೆವು. ಮತ್ತು ಈ ಕಡೆ ತ್ವಾಳಮಟ್ಟಿ, ತುಮೂರ್ಮಟ್ಟಿ, ಈ ಕಡೆ ಭಾಗದಾಗ ಭಕ್ತರ ಮನೆ ಭಾಳ ಹೋಗಿದ್ದಿರ್ತವ್ರು. ಸ್ನೇಹಿತರನ್ನ ಬಸ್ಸಿಗೆ ಹಚ್ಚೋದಂತ, ಬಸ್ ಇದ್ದು ಹತ್ತವಾಗ ಸ್ನೇಹಿತರನ್ನ ಬಸ್ಸಿಗೆ ಹಚ್ಚೋದಂತ, ತಾವು ಸೈಕಲ್ ಮ್ಯಾಗ ಹೋಗೋದು. ಆ ಬಸ್ ಊರು ಮುಟ್ಟುಗೋಡ್ದ ಬಸ್ ಸ್ಟ್ಯಾಂಡ್ ಹೋಗಿ ನಿಂತಿರೋರು ರೈತರಿಗೆ. ಹೆಂಗೆ ಹೋಗಿರೋರ ಏನು ಹೋಗಿರೋರು ಗೊತ್ತಿಲ್ಲ. ಅಲ್ಲಿ ಹೋಗಿ ನಿಂತ ಇದ್ರ ನಿಂತ ಅಲ್ಲಿ ಇದ್ದವ್ರಿಗೆ ಆಶ್ಚರ್ಯ ಎಣಿಸ್ಬಿಡ್ತವ್ರು. ಯಾವ ದಾರಿಲ್ಯಾರ ಬಂದ್ರಿ ಅಜ್ಜಾರ, ಹೆಂಗೆ ಬಂದ್ರಿ, ಏನು ಬಂದ್ರಿ ಅಂತ ಸುಮ್ ಬರ್ರಿ ಅಣ್ಣಾರ ಹತ್ತವ್ರು. ಒಟ್ಟು ಆ ಬಸ್ ಅಲ್ಲಿಗೆ ಮುಟ್ಟು ಕೊಡ್ತಾನೆ, ಇವ್ರು ಸೈಕಲ್ ತೊಗೊಂಡು ಹೋಗಿ ಸೈಕಲ್ ಮ್ಯಾಗ ಇಡೋರು ಹತ್ತವ್ರು. ಬಾಗಲಕೋಟೆ ಸಹಿತ ಹೋಗಿ ಸೈಕಲ್ ಮ್ಯಾಗನ ಹೋಗೋರತ್ತವ್ರು. ಅಲ್ಲಿ ಬಾಗಲಕೋಟೆಗೆ ಯಾರ ಭೇಟಿ ತಿಳಿ ಬಸ್ಸಿಗೆ ಅವ್ರು ಹತ್ತಿದಾರ, ಇವರು ಸೈಕಲ್ ಹತ್ತಿರೋರತ್ತ. ಆ ಬಸ್ ಇಲ್ಲಿ ಬರ್ಕೊಡ್ದ ಇವರು ಬಂದಿರೋರತ್ತ ಇಲ್ಲಿ. ಅವ್ರು ಹೆಂಗೆ ಬರ್ತಿದ್ರು ಏನು ಬರ್ತಿದ್ರು ಆ ದೇವರಿಗೆ ಗೊತ್ತು. ಹಿಂಗೆ ಪವಾಡ ಪುರುಷರವ್ರು. ಮತ್ತು ಅವರು ಏನು ಮೊದಲು ಆಗುವಂಥದ್ದು ನೋಡ್ರಿ, ಇವರು ಕೊನೆಗಾಲದೊಳಗೆ ಲಿಂಗೈಕ್ಯರಾಗೋ ಪೂರ್ವಿಕದವರ್ಗ ಅಲ್ಲಿ ಏನು ಸುತ್ತಮುತ್ತಿ ತೋಳಮಟ್ಟಿ, ತುಮೂರ್ಮಟ್ಟಿ, ಬಾಡಗಂಡಿ ಇವೆಲ್ಲ ಪಟ್ಟಿದ್ದು ಮೊದಲಿಗೆ. ಈಗೆಲ್ಲ ಈಗ ಬಾಡಗಂಡಿ ಪಟ್ಟಿತ್ತಂತ ನಮ್ಮ ಮಠದ್ದು. ಅಲ್ಲಿ ಭಕ್ತರ ಮನೆಗಳಿದ್ದು ಅಲ್ಲಿ ಹೋಗೋದು ಬರೋದು. ಈಗ ಸಂಪರ್ಕ ಸ್ವಲ್ಪ ಕಡಿತಾಗ್ಯಾವ. ಮೊದಲು ಅವ್ರ ಪೂರ್ವಿಕಿದ್ದಾಗ ಬಾಡಗಂಡಿ, ತೋಳಮಟ್ಟಿ, ತುಂಬುರಮಟ್ಟಿ ಇವೆಲ್ಲ ಭಕ್ತರ ಮನೆಗಳು ಅಲ್ಲಿ ಪಟ್ಟಿದ್ದು ಅಂತ. ಅಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಒಂದಿಷ್ಟು ಜೋಳ ಎತ್ತುವಂಥದ್ದು. ಈಗಾದ್ರೂ ನಮ್ಮ ಒಂದಿಷ್ಟು ಭಕ್ತರ ಮನೆಗಳು ಅದಾವೆ ತೋಳಮಟ್ಟಿ ಒಳಗೆ ಎಲ್ಲ, ಅಲ್ಲಿ ಹೋಗಿರ್ತೀವಿ ನಾವು. ಅಲ್ಲೆಲ್ಲ ಹೋದಾಗ ಹೇಳಿ ಬಂದಿದ್ರಂತ, ನಾಳೆ ಜಾತ್ರೆ ಐತಿ ಬರ್ರಿಪ್ಪ ಅಂತ ಹೇಳಿ ಬಂದಿದ್ರು. ಜಾತ್ರೆ ಐತಿ ಬರ್ರಿ ನಾಳೆ ಅಂದ್ರೆ ಇವರು ಲಿಂಗೈಕ್ಯರು ಆಗೋ ಸದೇ ಪೂರ್ವಕವಾಗಿ ಗೊತ್ತಿತ್ತಂತವ್ರು. ಅವ್ರಿಗೆ ಗೊತ್ತಾಗಿಲ್ಲ, ಏನು ಇರ್ಬೇಕು ಬಿಡಪ್ಪ ಜಾತ್ರೆ ಗೀತ್ರಿ ಮಾಡಿದಾಗ ತಿಂಗ್ ತಿಳಿದ್ಬಿಟ್ಟಾರ ಅವ್ರು. ನಾಳೆ ಎಲ್ಲರಿಗೆ ಆ ಕಡೆ ಎಲ್ಲ ಅಡ್ಡಾಡಿ ಹೇಳಿ ಬಂದಿದ್ರತ್ತು, ನಾಳೆ ಜಾತ್ರೆ ಐತಿ ದೌಡ ಮಠಕ್ಕೆ ಬಂದುಬಿಡ್ರಪ್ಪ ನೀವು ಅಂತ ಹೇಳಿದ್ರು. ಒಂದು ದಿವ್ಸ ಮುಂಜಾನೆ ಅವ್ರು ಲಿಂಗೈಕ್ಯರಾಗಿದ್ರು. ಅಂದ್ರೆ ಎಲ್ಲ ಪೂರ್ವಿಕವಾಗಿ ಗೊತ್ತು ಅವರಿಗೆ. ಮತ್ತು ಯಾರು ಬರ್ಬೇಕಿಲ್ಲಿ, ಏನು ಬರಬೇಕು ಎಲ್ಲ ಪೂರ್ವಿಕವಾಗಿ ಹೇಳಿಬಿಡೋರು ಅಂತವ್ರು. ಒಮ್ಮೆ ಏನಪ್ಪ ಅಂದ್ರೆ ಇಲ್ಲಿ ಈಗ ನಮ್ಮ ಪರಮ ಪೂಜ್ಯರನ್ನ ಇಲ್ಲಿ ಮಠಕ್ಕೆ ಕರ್ಕೊಂಬರ್ಬೇಕಾದ್ರೆ ಹಿರಿಯರೆಲ್ಲ ಒಂದಿಷ್ಟು ಜನ ಸೇರಿ ಕರ್ಕೊಂಬಂದು ಮಾಡಿದ್ರಂತ ಇಲ್ಲಿ ಮಠಕ್ಕೆ. ಬಂದಾಗ ಇಲ್ಲಿ ಏನೋ ಒಂದು ಮಳೆ ಕೇಳಕ್ಕೆ ಕುಣ್ಸಿದ್ರಂತ ಮ್ಯಾಗ, ಇಲ್ಲೊಂದು ಸಿದ್ದೇ ಮುತ್ತನ ಗದ್ದಿಗೆ ಅಂತ ಹೇಳಿದೆಲ್ಲ. ಅಲ್ಲಿ ಮಳೆ ಕೇಳಕ್ಕೆ ಕುಂಡ್ರಿಸಿದಾಗ ಸ್ವಲ್ಪ ಊರಾನ ಮಂದಿ ಇರ್ತತಲ್ಲ ವರ್ಮ, ಸ್ವಲ್ಪ ಹಂಗು ಹಿಂಗು ಇರ್ತಿರ್ತಾವ ಒಂದೊಂದು ಏನೋ ಸ್ವಲ್ಪ ಸಮಸ್ಯೆ ಆಗಿ ಅದು ಇವ್ರನ್ನ ಫಕೀರಿ ಸ್ವಾಮಿಗಳನ್ನ ಬಿಟ್ಟು ಇದ್ದಂಥ ಸಿದ್ದೇ ಮಹಾಸ್ವಾಮಿಗಳನ್ನ ಓದ್ ಕುಣಿಸಿದ್ರ. ಸಣ್ಣ ವಯಸ್ಸಿನವ್ರು ಇದ್ರಂತ ಭಾಳ ಅವರು. ಅವ್ರನ್ನ ಕುಡ್ಸಿದ್ರಂತ. ಕುಡ್ಸಿದಾಗ ಕಾಳಿ ಒಯ್ಯಾಕೆ ಬಂದ್ರಂತ ಇಲ್ಲಿ. ಕಾಳಿ ಕಾಳಿ ಒಯ್ಯಾಕೆ ಬಂದಾಗ ಆ ಕಾಳಿ ಸಿಂಗ ಎಲ್ಲ ಸ್ಟೋರಿ ಹೇಳ್ತಾನೆ ನಾವು. ಸುಮಾರು ಈಗೀಗ ಈಗೀಗ ತಿರ್ಕೊಂಡವ, ಒಂದು ತೊಂಬತ್ತು ತೊಂಬತ್ತೈದು ವಯಸ್ಸಾಗಿದ್ದು. ಅವ್ರೇನು ಇವ್ರು ಫಕೀರ ಅಜ್ಜಾರ್ದಾರಲ್ಲ, ಅವ್ರ ಜೊತೆ ಬೆಳೆದಂಥವ್ರು ಅವರು. ಅವ್ರದ್ದೆಲ್ಲ ಸಂಪೂರ್ಣ ಇತಿಹಾಸ ಅವ್ರಿಗೆ ಗೊತ್ತು. ಈಗೀಗೊಂದು ನಾಲ್ಕೈದು ವರ್ಷ ಆತು ತೀರ್ಕೊಂಡವರು. ತೊಂಬತ್ತೈದು ವಯಸ್ಸಿನ ಮಟ್ಟ ಬದುಕಿದ್ರು ಅವ್ರು. ಕೊನೆಗಾಲದ ಮಟನೂ ಆ ಸೇವೆ ಮಾಡೋದು. ಈಗ ಅವ್ನ ಮಗ ಮಾಡ್ತಾನೆ ಶನಿ ಅಂತೇಳಿ, ಅದೇನು ಕಾಣ್ತದಲ್ಲ ಕಾಳಿ, ಅದನ್ನು ಊದುವಂಥದ್ದು ಕೆಲಸ ಅವ್ರ ಮನೆತನದವ್ರು ಮಾಡ್ತಾರೆ. ಅವ್ರ ಮನೆತನದವ್ರು ಮಾಡ್ಬೇಕು ಅದನ್ನು. ನಾಳೆ ಅವ್ನ ಮಗ ಆಗ ಅವ್ನ ಮೊಮ್ಮಗ ಹಿಂಗೆ ಒಟ್ಟು ಅವ್ರ ಮನೆತನದವ್ರ ಮುಟ್ಟಬೇಕು ಅದನ್ನು. ಹಿಂಗಿರುವಾಗ ಕಾಳಿ ಒಯ್ಯಾಕೆ ಬಂದಾಗ ಯಾರು ಏನೊಂದು ಹೇಗಿಲ್ರಿ, ಅಲ್ಲಿ ಹಿಂಗೆ ಹಿಂಗೆ ಮಳೆ ಕೇಳ್ಬೇಕಂತ ಮಾಡ್ಯಾರ ಇವ್ರನ್ನ ಅಜ್ಜಾರನ್ನ ಸಣ್ಣ ಅಜ್ಜಾರ ಇನ್ನೊಬ್ರನ್ನ ಕುಣ್ಸ್ಯಾರ ಅಲ್ಲಿ ಹಿಂಗೆ ಹಿಂಗೆ ಅನ್ನತ್ತೆ. ಅವೇನು ಹೇಳ್ತಾನೋ ಅಂದ್ರೆ, ಏ ಇಲ್ರಿ ಕುಣ್ಸ್ಯಾರ ಹಂಗೆ ಈ ಮಳೆ ಈ ದಿವಸ ಹಿಂಗೆ ಇಟ್ಟಾಕತಿ, ನಾ ಹೇಳಿದ್ದವ ಹೇಳ್ತಾನೆ ಹೋಗ್ರಲಿ ಅಂದ. ನಾ ಹೇಳಿದ್ದವ ಹೇಳ್ತಾನೆ ಹೋಗಂದ. ಹೌದ್ರಿ ಅಂದ್ರೆ ಹ್ಞೂ ನಾ ಅವ ಕಾಳಿ ಸಿಂಗಿ ಅವ್ರು ಒಂದಿಷ್ಟು ಮಂದಿ ಬಂದಾರ, ಹೋಗಿ ಅಲ್ಲಿ ಹೋಗಿ ಕಾಳಿ ಹೊಡೆದು ಮಳೆ ಕೇಳಿದ್ರೆ ಇವ್ರು ಏನೇನು ಹೇಳಿದ್ರಲ್ಲ ಅದನ್ನೇ ಹೇಳಿದ್ರು.
ಅಜ್ಜಾರ ಕೊನೆಯದಾಗ ಒಂದು ಪ್ರಶ್ನೆ ಕೇಳ್ತೇನೆ ರೀ. ಈ ಮಠಕ್ಕೆ ಹೆಣ್ಮಕ್ಳು ಮಹಿಳೆಯರು ಬರ್ಬೇಕಂದ್ರೆ ಒಂದು ಸ್ವಲ್ಪ ಭಯ ಪಡ್ತಿದ್ರು, ಒಳಗೆ ಬರ್ಬೇಕು, ಇದೊಂದು ಮಠ ಐತಿ, ಹಿಂಗೆ ಅಜ್ಜಾರು ಭಾಳ ಇದನ್ನ ಅದಾರ, ಪವರ್ ಅದಾರ, ಪವರ್ಫುಲ್ ಅದಾರ ತಂದ ಒಳಗೆ ಬರಕ್ಕೆ ಅನಿಸ್ತಿದ್ರು. ಈಗ ಎಲ್ಲರೂ ಬರ್ತಾರೆ, ಕುಂದಿರ್ತಾರೆ, ಮತ್ತು ನಿಮ್ಮ ಜೊತೆ ಚರ್ಚೆ ಮಾಡ್ತಿರ್ತಾರೆ, ಅವ್ರ ಜೊತೆ ನೀವು ವಿಚಾರಗೋಷ್ಠಿನ ಹೇಳ್ಕೊತಿರ್ತೀರಿ ತಿಂಗಳ ತಿಂಗಳ. ಇದ್ರ ಬಗ್ಗೆ ಮತ್ತು ಸಮಾಜದ ಯುವಕರಿಗೆ ಮತ್ತು ಈಗ ನಡೆಯುವಂಥ ಸಮಾಜ ಒಳಗೆ ಜಾತಿ ಒಳಗೆ ಭೇದ ಭಾವ ಹಾಕಿರ್ತೈತಿ, ಅವ್ರ ಬಗ್ಗೆ ಏನು ಹೇಳ್ತೀರ ಅಜ್ಜಾರ?
ನೋಡ್ರಿ, ಹಿಂದಕ್ಕೆ ಪವಾಡಗಳು ಮಾಡ್ಕೊತ ಬಂದಾರ ಅವ್ರು, ಇಲ್ಲ ಅಂತ ಹೇಳಂಗಿಲ್ಲ. ಈಗಿನ ಸಮಾಜಕ್ಕೆ ನಮ್ಮ ಮಠಮಾನ್ಯಗಳ ಕೆಲಸ ಏನು? ಸಮಾಜಕ್ಕೆ ಒಳ್ಳೇದು ಮಾಡೋದು. ಸಮಾಜದೊಳಗೆ ಏನು ಕೆಟ್ಟ ಇರ್ತಾವೆ, ಕಟ್ಟಳೆಗಳಿರ್ತಾವೆ, ಕೀಳರಿಮೆಗಳಿರ್ತಾವೆ, ಇವುಗಳನ್ನು ಹೊಡೆದು ಓಡಿಸುವಂಥದ್ದು ಆಗಬೇಕು. ಮಠಗಳ ಕುರಿತಾಗಿ ಭಕ್ತಿ ಇರಬೇಕು, ಭಯ ಇರಬಾರ್ದು. ಭಕ್ತಿ ಇರ್ಬೇಕು, ಭಯ ಇರಬಾರ್ದು. ಮೊದಲು ಹೆಂಗಿತ್ತಂದ್ರೆ, ಏ ಅಜ್ಜಾರ್ ಮಠ ಅಂದ್ರೆ ಅಲ್ಲೇ ನಮಸ್ಕಾರ ಮಾಡಿ ಹೋಗ್ತಿತ್ತು, ಯಾರು ಹೆದರ್ತಿದ್ರು ಬರಾಕ. ಅದಕ್ಕೆ ನಾವೇನು ಮಾಡಿದೆವು, ಭಕ್ತರನ್ನ ಒಳಗೆ ಕರೆಸುವಂಥ ಕೆಲಸ ಮಾಡಿದೆವು ನಾವು ಬಂದು. ಈಗ ಮೊದಲು ಹಂಗೆ ಜಾತ್ರೆ ಮಾಡ್ತಿದ್ರು, ಮ ಊರಾಗ ಒಂದಿಷ್ಟು ಮೆರವಣಿಗೆ ಮಾಡೋದು, ಹಿಂಗೆ ಜಾತ್ರೆ ಮಾಡೋದು ಮಾಡ್ತಿದ್ರು. ಮುಂದೆ ಅದನ್ನು ಯಾಕಂದ್ರೆ ಜನರಿಗೆ ತಿಳಿಸಿ ಹೇಳ್ಬೇಕಾಗೈತಿ. ಈಗ ಅವ್ರ ಜೀವನದೊಳಗೆ ನೆಮ್ಮದಿ ಅಂತಕ್ಕಂಥದ್ದು, ಶಾಂತಿ ಅಂತಕ್ಕಂಥದ್ದು ಬರಬೇಕಾಗ್ಯದ. ಅದಕ್ಕೆ ಐದು ದಿವ್ಸ ಪ್ರವಚನ ಇಟ್ಕೋಬೇಕು ಅಂತ ಐದು ದಿವ್ಸ ಪ್ರವಚನ ನಡಿತೈತೆ ಜಾತ್ರೆ ಒಳಗೆ, ದೊಡ್ಡ ಪ್ರಮಾಣದಾಗ ಪ್ರವಚನ ನಡಿತೈತಿ. ಆ ಪ್ರವಚನದ ಮೂಲಕವಾಗಿ ಗುರುಗಳಂದ್ರೆ ಹಂಗಿರ್ತಾರ, ಭಕ್ತಿ ಅಂದ್ರೆ ಹಂಗಿರ್ತೈತಿ, ಮಠ ಅಂದ್ರೆ ಹಂಗಿರ್ತಾವೆ, ನಿಮ್ಮ ಸೇವೆ ಹೆಂಗೆ ಮಾಡ್ಬೇಕು, ಮಠದೊಳಗೆ ದಾಸೋಹ ಹೆಂಗೆ ನಡಿತೈತಿ ಅಂತ ಹೇಳಿ ಸ್ವಲ್ಪ ತಿಳುವಳಿಕೆ ಹೇಳುವಂಥದ್ದು ಕೆಲಸವನ್ನು ಈ ಮಠದ ಮುಖಾಂತರ ಮಾಡಾಕತ್ತೀವಿ. ಮತ್ತು ತಿಂಗಳ ತಿಂಗಳ ಶಿವಾನುಭವ ಗೋಷ್ಠಿ ಅಂತ ಒಬ್ಬ ಯಾರೋ ಒಬ್ಬರು ಶರಣರ ಸಂತರದು ವಿಚಾರವನ್ನು ಇಟ್ಟುಕೊಂಡು ಮಠಕ್ಕೆ ಕರೆಸಿ ಶಿವಾನುಭವ ಗೋಷ್ಠಿ ಮಾಡೋದು ಸಂಪರ್ಕ ಬೆಳೀತೈತಿ, ಅವರಲ್ಲಿ ಇರ್ತಕ್ಕಂಥ ಭಯ ಸ್ವಲ್ಪ ದೂರ ಆಕತಿ. ಮೊದಲು ಏನಾಗ್ತಿತ್ತು, ಮಾತಾಡ್ಬೇಕಾದ್ರೆ ಹೆದರಿಸ್ತಿದ್ರು, ಹೇ ಅಜ್ಜಾರನ್ನ ಎಲ್ಲಿ ಮಾತಾಡ್ಸೋ ಸರಿ ಅಂತೇಳಿ. ನಾವು ಅವ್ರನ್ನ ಕರೆಸೋದು, ಸಂಪರ್ಕ ಬೆಳೆಸೋದಾಗ ಅವರು ಮನಸ್ಸಿನಾಗ ಇದ್ದಂಥ ಕಷ್ಟಗಳು ಹೇಳ್ಕೊಳ್ತಾರೆ ನಮ್ಮ ಹತ್ರ, ಹಿಂಗೆ ಹಿಂಗೆ ಆಗಿದೆ ಅಂತ. ಅದಕ್ಕೆ ನಮ್ಮ ತಿಳಿದಷ್ಟು ಮಟ್ಟಿಗೆ ಪರಿಹಾರವನ್ನು ಹೇಳ್ತೀವಿ. ಮತ್ತು ಸ್ವಲ್ಪ ಆಧ್ಯಾತ್ಮಿಕವಾಗಿ ಮಠವನ್ನು ಮುಂತರುವಂತಹ ಕೆಲಸವನ್ನು ಮಾಡ್ಬೇಕಾಕೈತಿ. ಈಗಿನ ಒಂದು ಆಧುನಿಕ ಯುಗದೊಳಗೆ ಮೊದಲು ಸಾಕಷ್ಟು ಪವಾಡಗಳಾಗ್ಯಾವ, ಪರಂಪರೆ ಇದ್ದಿರಲಿ, ಆದ್ರೆ ನಾವು ಈಗಿನ ಮಟ್ಟಿಗೆ ನಾವು ಶಿಕ್ಷಣವನ್ನು ಪಡ್ಕೊಂಡಿವಿ ಅಂದ್ಮ್ಯಾಗ ಒಂದಿಷ್ಟು ಆ ಸಮಾಜಮುಖಿಯಾಗಿರುವಂಥ ಸೇವೆ ಮಾಡ್ಬೇಕಂತೇಳಿ ಈಗ ಆಧ್ಯಾತ್ಮ ಪ್ರವಚನ ಇಂಥವು ಮಾಡೋಕೊಂತರ ಮೂಲಕವಾಗಿ ಜನರ ಮನಸ್ಸಿನೊಳಗೆ ಸ್ವಲ್ಪ ಒಳ್ಳೆ ಒಳ್ಳೆ ವಿಚಾರಗಳನ್ನು ಬಿತ್ತಬೇಕು ಅಂತಕ್ಕಂಥದ್ದು ಆಸೆ ಇಟ್ಕೊಂಡಿವಿ. ಅದಕ್ಕೆ ಅದ್ರ ತಕ್ಕಂಗೆ ಜನ ಕೂಡ ಸ್ಪಂದನೆ ಮಾಡ್ಕೊಂಡಾರ. ಮೊದಲು ಏನೂ ಯಾವುದು ಯಾರೂ ಬರ್ತಿದ್ದಿಲ್ಲ. ಈಗ ಹುಚ್ಚೇಶ್ವರ ಮಹಿಳಾ ಮಂಡಳಿ ಅಂತ ಒಂದು ಸಂಘವನ್ನು ಮಾಡ್ಕೊಂಡಾರ. ಮತ್ತು ಹಂಗೆ ವೀರಭದ್ರೇಶ್ವರ ಮಹಿಳಾ ಮಂಡಳಿ ಎಲ್ಲರೂ ನಿತ್ಯ ಮಠದೊಳಗೆ ಏನೋ ಒಂದು ಕೆಲಸ ಕಾರ್ಯಗಳಾಗಲಿ ಅವು ಆದರೂ ಸಹಿತವಾಗಿ ಅವ್ರು ದೊಡ್ಡ ದೊಡ್ಡ ಮನೆತನದ ಹೆಣ್ಮಕ್ಳು ಇದ್ರು ಸಹಿತವಾಗಿ ತಾವಾಗಲೇ ಬಂದು ಮಠ ಒಂದು ಸ್ವಚ್ಛ ಮಾಡಿ ಮಠವೆಲ್ಲ ಅಂಗಳದೊಳಗೆ ಕಸ ಹುಡುಗಿ ರಂಗೋಲಿ ಹಾಕಿ ನಾವು ಹೇಳಾದ ತಾವ ಕೆಲಸ ಮಾಡಿ ಹೋಗ್ತಾರೆ. ಏನೋ ಮಠದೊಳಗೆ ಫಂಕ್ಷನ್ ಇದ್ದು ಅಂದ್ರೆ ಹಿಂಗೆ ಒಂದು ಮನೋಭಾವನೆ ಬೆಳಿತೈತಿ. ಹೇಳಿದ್ರು ಅವರು, ಅಜರ ಇಲ್ರಿ ಮಠದೊಳಗೆ ಗುಡಿಯೊಳಗೆ ಪ್ರಸಾದ ಇತ್ತಂದ್ರೆ ಸುಮ್ಮ ಪ್ರಸಾದ ಮಾಡಿ ಮನೆಗೆ ಹೋಗಿಬಿಡ್ತಿದ್ದೆ ನಾವು. ಹಿಂಗೆ ಮಠದೊಳಗೆ ಸೇವಾ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಮನಸ್ಸಿನ್ಯಾಗ ಬರ್ತಿದ್ದಿಲ್ಲ. ನೀವು ಇಲ್ಲಿ ಏನು ಕಾರ್ಯಕ್ರಮ ಮಾಡಾಕತ್ರಿ, ಒಂದಿಷ್ಟು ಉಪದೇಶಗಳನ್ನು ಮಾಡಾಕತ್ರಿ, ನಮಗೂ ಮಾಡ್ಬೇಕು, ನಮಗೂ ಸೇವಾ ಮಾಡ್ಬೇಕು ಅನ್ನೋ ಆಸೆ ಬಂತ್ರಿ ಅಜ್ಜಾರ, ಭಾಳ ನಮಗೆ ಚಲೋ ಆಗೈತಿ ಅಂತ ಸಾಕಷ್ಟು ಜನ ಬಂದು ಬಂದು ಅಭಿಪ್ರಾಯಗಳನ್ನು ಹಂಚ್ಕೊಂಡು ಹೋದರು. ಯಾಕಂದ್ರೆ ನಮ್ಮ ಜನರಲ್ ಮನಸ್ಸಿನೊಳಗೆ ಏನಿರ್ತದಪ್ಪ ಅಂದ್ರೆ ಸಂಕೋಚ ಇರ್ತದೆ, ಸ್ವಲ್ಪ ಸ್ವಲ್ಪ ಸಂಕೋಚ ಇರ್ತತೆ. ಈಗ ನೋಡ್ರಿ, ಭಗವಂತ ಮತ್ತು ಜನ, ಭಗವಂತ ಜನರ ನಡು ಒಬ್ಬ ಗುರು ಅಂತಕ್ಕಂಥ ಬೇಕಾಕನ್ ಸಂಪರ್ಕ ಕೊಡಾಕ. ಈಗ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ನಡು ಸೇತುವೆ ಬೇಕಲ್ಲ, ಸೇತುವೆ ಇದ್ರೆ ಆ ಊರಿಗೆ ಹೋಗಕ್ಕೆ ಬರ್ತೈತೆ, ಮತ್ತು ಸೇತುವೆ ನಿರ್ಲಿಕ್ಕೆ ಹೆಂಗೆ ಹೋಗಿ? ಹಂಗೆ ಗುರು ಆದಂಥವ ಸೇತುವಾಗಿ ನಿಂತ್ಕೊಂಡ್ರೆ ಭಗವಂತ ಮತ್ತು ಜನರ ನಡು ಒಂದು ಸಂಪರ್ಕವನ್ನು ಕಲ್ಪಿಸಿದೀವಿ ಅಂದ್ರೆ ಅವ್ರ ಜೀವನದೊಳಗೆ ಏನೇ ಕಷ್ಟ ಇರಲಿ, ಕಾರ್ಪಣ್ಯಗಳಿರಲಿ, ಗುರುವಿನ ಮುಂದೆ ಆ ಭಗವಂತನ ಮುಂದೆ ಹೇಳ್ಕೊಂಡ್ರೆ ಅವ್ರ ಮನಸ್ಸು ಹಗುರ ಆಕೈತಿ ಮತ್ತು ಅವರಿಗೂ ಕೂಡ ಒಂದು ಒಳ್ಳೆಯ ಭಾವನೆ ಅಂತಕ್ಕಂಥದ್ದು ಆಗ್ತೈತಿ. ಮತ್ತು ನಾವು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಬಿಡುವಿನ ಸಮಯದೊಳಗೆ ನಾನು ಎಲ್ಲೋ ಫಂಕ್ಷನ್ ಗಿಂಕ್ಷನ್ ಇರ್ಲಿಕ್ಕಂದ್ರೆ ಬಿಡುವಿನ ಸಮಯದೊಳಗೆ S S L C eighth tenth ಇಂಥ ವಿದ್ಯಾರ್ಥಿಗಳ ಕರೆಸಿ ನೈತಿಕ ಪಾಠ ಮಾಡ್ತಿರ್ತೇನೆ ನಾನು. ಫ್ರೀ ಇದ್ದಾಗ ಸುಮ್ಮ ಕೊಡೋದಿಲ್ಲ, ಯಾಕಂದ್ರೆ ಮಕ್ಳು ಅದಕ್ಕೆ ಕೆಡಕತ್ತಾರಲ್ಲ ಈಗ. ಸೊ ದುಶ್ಚಟಗಳಿಗೆ ಬಲಿಯಾಗಿರ್ಬೋದು ಆಗಿರ್ಬೋದು, ಮತ್ತು ಏನೇನೇನೋ ಒಂದಿಷ್ಟು ಮೊಬೈಲ್ಗಳು ಯೂಸ್ ಮಾಡೋದು ಇಂಥವೆಲ್ಲ ನಡೆದಾವ ಇವತ್ತು. ಅಂಥ ಮಕ್ಕಳಿಗೆ ಕರೆದ ಮಠದೊಳಗೆ ಅವ್ರಿಗೆ ಒಳ್ಳೆಯ ವಿಚಾರವನ್ನು ಬಿತ್ತೋದಾಗಿರ್ಬೋದು, ಸಮಾಜದೊಳಗೆ ಹೆಂಗೆ ಬದುಕಬೇಕು, ತಂದೆ ತಾಯಿಗಳಿಗೆ ಹೆಂಗೆ ಗೌರವ ಕೊಡಬೇಕು, ಗುರುಗಳಿಗೆ ಹೆಂಗೆ ಗೌರವ ಕೊಡಬೇಕು, ನಿಮ್ಮ ಜೀವನ ಹೆಂಗೆ ರೂಪಿಸ್ಕೊಳ್ಬೇಕು, ನಿಮ್ಮ ಈ ಯೌವನ ಅವಸ್ಥೆಯೊಳಗೆ ನಿಮ್ಮ ಬದುಕು ಹೆಂಗೆ ಕಟ್ಕೋಬೇಕು ಅಂತಕ್ಕಂಥ ಸ್ವಲ್ಪ ತಿಳುವಳಿಕೆ ಇದ್ದಂಥ ಮಹಾತ್ಮರನ್ನ ಕರೆಸಿರ್ತೀವಿ. ಇಲ್ಕ ನಾವೇ ಒಂದಿಷ್ಟು ಪ್ರವಚನವನ್ನು ಆಡಿದ್ರೆ ಮಕ್ಕಳು ಸಹಿತ ಸುಧಾರಣೆ ಆಗ್ಯಾರ ಎಷ್ಟೋ ಜನ. ಬಿಡುವಿನ ಸಮಯದಾಗ ಅದು ಒಂದಿಷ್ಟು ಮಠದೊಳಗೆ ನಡೀತಾವೆ. ಒಟ್ಟಾರೆಯಾಗಿ ಏನಪ್ಪ ಅಂದ್ರೆ ಧಾರ್ಮಿಕವಾಗಿ ಮಠವನ್ನು ಮುಂತರುವಂಥ ಕೆಲಸ ಮಾಡಾಕತ್ತೀವಿ. ಹಿಂದಕ್ಕೆ ಸಾಕಷ್ಟು ಪವಾಡಗಳಾಗ್ಯಾವು, ಹಿಂದೆ ಪರಂಪರೆ ಐತಿ, ಇರಲಿ, ಆ ಗುರುಗಳನ್ನು ಮುಂದೆ ಇಟ್ಟುಕೊಂಡು ಧಾರ್ಮಿಕವಾಗಿ ಈಗಿನ ಒಂದು ಜನ್ರೇಷನಿಗೆ, ಈಗಿನ ಯುವ ಜನಾಂಗಕ್ಕೆ ಏನು ಬೇಕಾಗಿದೆ ಅಲ್ಲ ಅದನ್ನು ಮಠದಿಂದ ಕೊಡ್ತಕ್ಕಂತಹ ಕೆಲಸವನ್ನು ನಿತ್ಯವಾಗಿ ಮಾಡಾಕತ್ತೀವಿ ನಾವು.